ಎಲ್ಲ ಮಾಧ್ಯಮದ ಬಂಧುಗಳೇ,
ಹಾಕಿದ್ದಾರೆ ಬಿಡು, ಬೇಡ.
ಈಗ ಒಂದು ಎರಡು ಮೂರು ದಿವಸಕ್ಕೆ ಮುಂಚೆ ಒಂದು ಸಂಸ್ಥೆ ಈ ಸೆಮಿನಾರ್ಗಳು ಆಗ್ತಾ ಇರುತ್ತೆ, ಬೇರೆ ಬೇರೆ ಇಲಾಖೆಗಳ ಬಗ್ಗೆ, ಟ್ರಾನ್ಸ್ಪೋರ್ಟ್ ಬಗ್ಗೆ ಅಥವಾ ಪಿ ಡಬ್ಲ್ಯೂ ಡಿ ಬಗ್ಗೆ, ಟೂರಿಸಮ್ ಬಗ್ಗೆ ಅಥವಾ ಇಂಡಸ್ಟ್ರೀಸು, ಬೇರೆ ಬೇರೆ ಇದೆಲ್ಲ. ಸೊ ಇದು ಸೆಮಿನಾರ್ಸು, ಸಿಂಪೋಸಿಯಮ್ಸು ಎಲ್ಲ ಕೂಡ ಮಾಡ್ತಾ ಇರ್ತಾರೆ. ಆ ಥರ ಒಂದು ಟ್ರಾನ್ಸ್ಪೋರ್ಟ್ ಬಗ್ಗೆ ಒಂದು ಸಿಂಪೋಸಿಯಮ್ಮು ಒಂದು ಒಂದು ನಾಲ್ಕೈದು ದಿವಸಕ್ಕೆ ಮುಂಚೆ ಆಯಿತು. ಅದನ್ನು ಕಂಡಕ್ಟ್ ಮಾಡಿದ್ರೆ ಯಾರು ಅಂದರೆ ಮೂವ್ ಇನ್ ಸಿಂಕ್ ಅಂತ, ಮೂವ್ ಇನ್ ಸಿಂಕ್ ಅಂತ ಒಂದು ಸಂಸ್ಥೆ. ಈ ಸಂಸ್ಥೆ ಖಾಸಗಿ ಕಂಪ್ನಿಯವರಿಗೆ, ಖಾಸಗಿ ಕಾರ್ಖಾನೆಗಳು, ಖಾಸಗಿ ಕಂಪ್ನಿಗಳೆಲ್ಲ ಇರುತ್ತಲ್ಲ, ಅವರಿಗೆ ಬಾಡಿಗೆ ಆಧಾರದ ಮೇಲೆ ಕಾರು, ಶಟ್ಲ್ ಬಸ್ಸು ಮತ್ತು ಇತರೆ ಸಾರಿಗೆ ವಾಹನಗಳನ್ನು ವ್ಯವಸ್ಥೆ ಮಾಡುವಂಥವ್ರು. ಇವರೇನು ಈ ಟ್ರಾನ್ಸ್ಪೋರ್ಟಲ್ಲಿ ಎಕ್ಸ್ಪರ್ಟ್ಸ್ ಅಲ್ಲ, ಅಥವಾ ಟ್ರಾನ್ಸ್ಪೋರ್ಟ್ ಸಂಬಂಧಪಟ್ಟಾಗೆ ಬೇರೆ ಬೇರೆ ಸಂಸ್ಥೆಗಳೆಲ್ಲ ಇರುತ್ತಲ್ಲ, ಅವರು ಏನಲ್ಲ. ಇವೊಂದು ಈ ಮೂವ್ ಇನ್ ಸಿಂಕ್ ಅಂತ ಬಾಡಿಗೆ ಆಧಾರದ ಮೇಲೆ ಕಾರು, ಶಟ್ಲ್ ಬಸ್ಸುಗಳನ್ನು ಆ ಥರ ಇತರ ಸಾರಿಗೆ ಸಂಬಂಧ ವ್ಯವಸ್ಥೆಗಳನ್ನು ಖಾಸಗಿಯವರಿಗೆ ಕೊಡೋದು ಒಂದು ಕಂಪ್ನಿ ಅಷ್ಟೇ. ಈ ಕಂಪ್ನಿಯವರು ಇವ್ರಿಗೇನು ಸಾರ್ವಜನಿಕ ಹಿತಾಸಕ್ತಿ ಏನೂ ಇಲ್ಲ, ಪ್ರೈವೇಟ್ ಕಂಪ್ನೀಸ್ಗೆ ಕಾರು ಬಸ್ಸು ಕೊಡೋದು ಅಷ್ಟೇ. ಇವರು ಒಂದು ಸಿಂಪೋಸಿಯಂ ಮಾಡ್ತಾರೆ. ಆ ಸಿಂಪೋಸಿಯಂಗೆ ಯಾರು ಮುಖ್ಯ ಅತಿಥಿಗಳು, ಭಾಷಣಕಾರರು ಯಾರ್ಯಾರು ಅಂದರೆ, ಒಂದು ಮೋಹನ್ ದಾಸ್ ಪೈ ಅವರು, ಆಮೇಲೆ ತೇಜಸ್ವಿ ಸೂರ್ಯ ಅವರು, ಆಮೇಲೆ ಮಿಶ್ರಾ, ಗೊತ್ತಲ್ಲ ಮಿಶ್ರಾ, ಈ ಕಡೆ ಈ ಮಹದೇವಪುರ ಕಡೆ ಎಲ್ಲ ಮಿಶ್ರಾ ಅವರು, ಇವರೆಲ್ಲ ಹೋಗಿ ಭಾಷಣಗಳು ಮಾಡ್ತಾರೆ. ಆಮೇಲೆ ಹೇಳಿ ಕೇಳಿ ಹಾಂ ಹಾಂ ಆರ್ ಕೆ ಮಿಶ್ರಾ ಇವರೆಲ್ಲ ಹೋಗಿ ಯಾರೋ ಎಕ್ಸ್ಪರ್ಟ್ಸು ದೊಡ್ಡ ದೊಡ್ಡ ಇವರು ಸಿಂಪೋಸಿಯಂ ಮಾಡಿ ಅಥವಾ ಒಂದು ಸೆಮಿನಾರ್ ಮಾಡಿ, ಇನ್ನೂ ದೊಡ್ಡ ದೊಡ್ಡ ಎಕ್ಸ್ಪರ್ಟ್ಸು ಟ್ರಾನ್ಸ್ಪೋರ್ಟಲ್ಲಿ ಬೇಕಾದಷ್ಟು ಜನ ಎಕ್ಸ್ಪರ್ಟ್ಸ್ ಇದ್ದಾರೆ ಅಂತೆಲ್ಲ ಅಂಥವ್ರನ್ನೆಲ್ಲ ಕರೆಸಿ ಮಾಡಿದ್ರೆ ಓಕೆ.
ಆರ್ ಕೆ ಮಿಶ್ರಾ ಅಲ್ಲ ಸರ್ ಅವರು? R K Mishra ಅಲ್ಲ?
ಇದ್ಯಾವುದೋ ಖಾಸಗಿ ಕಂಪ್ನಿ ಒಂದು ಪ್ರೈವೇಟ್ ಸಂಸ್ಥೆಗಳಿಗೆ ಕಾರುಗಳನ್ನು ಬಸ್ಸುಗಳನ್ನು ಒದಗಿಸುವಂಥ ಸಂಸ್ಥೆ. ಅವ್ರ ಕಾಣದ ಕೈಗಳು ಏನಿದೆ ಇಲ್ಲ, ಇದನ್ನು ಗೊತ್ತಿಲ್ಲ. ಆ ಈ ಭಾಷಣಕಾರರು ಹೋಗಿ ಭಾಷಣಕಾರರು ಏನು ಮಾತಾಡ್ತಾರೆ ಅಂದರೆ, ಬೆಂಗಳೂರು ನಗರದಲ್ಲಿ no more B M T C ಇವ್ರ ಸ್ಲೋಗನ್ಸು, ಆಮೇಲೆ ನೋ ಮೋರ್ ಮಾನಾಪಲಿ, ಅಂದರೆ B M T C monopoly ಬೇಡ, ಖಾಸಗಿಯವ್ರಿಗೂ ಕೂಡ ಕೊಡಿ ಅಂತ ಇವರು ಅಲ್ಲಿ ಹೋಗಿ ಭಾಷಣ ಬಿಗಿತಾರೆ. ಯಾರು? ಮೋಹನ್ ದಾಸ್ ಪೈ ಅವರು, ಆಮೇಲೆ ತೇಜಸ್ವಿ.
ಸೂರ್ಯ ಅವರು ತೆಗೆದಿದ್ದಾರೆ. ಆಮೇಲೆ ಬೆಂಗಳೂರಿಗೆ, ಬೆಂಗಳೂರಲ್ಲಿ ನಲವತ್ತೆಂಟು ಲಕ್ಷ ಜನ ಪ್ರತಿದಿನ ಓಡಾಡ್ತಾರೆ ನಮ್ಮ ಬಸ್ಸುಗಳಲ್ಲಿ. ಏಳು ಸಾವಿರ ಚಿಲ್ಲರೆ ಬಸ್ಸಸ್ ಇದೆ ನಮ್ಮ ಹತ್ರ. ನಲವತ್ತೆಂಟು ಲಕ್ಷ ಜನ ಪ್ರತಿದಿನ ಓಡಾಡ್ತಾರೆ. ಅಂದರೆ ಬೆಂಗಳೂರಿನ ಒಂದು ಕೋಟಿ ನಲವತ್ತು ಲಕ್ಷ ಪಾಪ್ಯುಲೇಷನ್ನಲ್ಲಿ ಮೂರನೇ ಒಂದು ಭಾಗಕ್ಕಿಂತಲೂ ಹೆಚ್ಚು ಜನ ನಮ್ಮ ಬಸ್ಸುಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಆಮೇಲೆ ಇದ್ರ ಜೊತೆಗೆ ಟ್ಯಾಕ್ಸಿಗಳಿದೆ, ಆಟೋ ಇದೆ, ಮತ್ತು ಓಲಾ ಉಬರ್ ಪ್ರೈವೇಟ್ ಕಂಪ್ನಿಯವರು ಅವರು ಕೂಡ ಇದ್ದಾರೆ. ಸುಮಾರೊಂದು ಸಾಕಷ್ಟು ಟೂ ವೀಲರ್ಸು ನಮ್ಮಲ್ಲಿ ಇದೆ. ಇವರು ಬೇಸಿಕ್ಕಾಗಿ ನಮ್ಮ ಪಬ್ಲಿಕ್ ಟ್ರಾನ್ಸ್ಪೋರ್ಟು ಅಥವಾ ಪಬ್ಲಿಕ್ ಸೆಕ್ಟರ್ಸ್ನ ಬೆಂಬಲ ಮಾಡಬೇಕು ಯಾವತ್ತೂ ಕೂಡ. ಪಬ್ಲಿಕ್ ಸೆಕ್ಟರ್ಸು ಪಬ್ಲಿಕ್ ಸೆಕ್ಟರ್ಸ್ನ ಬೆಂಬಲ ಕೊಡದೆ ಇವರಿಗೆ ಖಾಸಗಿಯವರಿಗೆ ಮನ್ನಣೆ ಕೊಡೋದಕ್ಕೆ ಈ ಒಂದು ಸೆಮಿನಾರಲ್ಲಾಗಿ ಈ ರೀತಿ ಭಾಷಣ ಮಾಡ್ತಾರೆ. ಅದು ಇವ್ರ ಸ್ಲೋಗನ್ ಏನು, no more B M T C. ಅಂದರೆ ಬಿ ಎಮ್ ಟಿ ಸಿನೇ ಬೇಕಾಗಿಲ್ಲ ಅವರಿಗೆ, ಬಿ ಎಮ್ ಟಿ ಸಿನೇ ಮುಚ್ಚಿಬಿಡಿ ಅಂತ ಹೇಳೋದು ಅರ್ಥ ಇದು. ಆಮೇಲೆ ನೋ ಮೋರ್ ಮಾನಾಪಲ್ಲಿ. ಮಾನಾಪಲ್ಲಿ ಅಂದರೆ ಯಾರು ಅಂದರೆ ಇವರು ದೊಡ್ಡ ದೊಡ್ಡ ಯಾರನ್ನ ಖಾಸಗಿ ಕಂಪ್ನಿಗಳನ್ನ ಕರ್ಕೊಂಬಂದು ಇವರು ಬಿಡಿ ಅಂತ ಹೇಳ್ತಾರೆ. ಆಮೇಲೆ ಬಹುತೇಕ ನಮ್ಮ ಬಸ್ಸುಗಳಲ್ಲಿ ಯಾರು ಓಡಾಡ್ತಾರೆ ಒಂದು ನಾವು ಸಾವಿರ ಇದ್ರ ಪ್ರಕಾರ ದುರ್ಬಲ ವರ್ಗದವರು, ಆರ್ಥಿಕವಾಗಿ ಯಾರು ದುರ್ಬಲರಾಗಿರ್ತಾರೆ ಅಂಥವರೇ ಹೆಚ್ಚು ಬಸ್ಸುಗಳಲ್ಲಿ ಓಡಾಡ್ತಾರೆ. ಶೇಕಡ ಒಂದು ಹತ್ತರಷ್ಟು ಇಪ್ಪತ್ತರಷ್ಟು ಅನುಕೂಲವಾಗಿರೋರು ಕೂಡ ಓಡಾಡ್ತಾರೆ, ಇಲ್ಲ ಅಂತ ಏನೂ ಇಲ್ಲ. ಅದರಲ್ಲೂ ನಾವು ವಿಶೇಷವಾಗಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಮಾಡಿದ ಮೇಲೆ ಈಗಾಗಲೇ ಐನೂರ ಎಪ್ಪತ್ತು ಕೋಟಿಗಿಂತಲೂ ಹೆಚ್ಚು ಜನ ಮಹಿಳೆಯರು ಓಡಾಡಿದ್ದಾರೆ. ಒಂದು ಸರ್ವೆ ಪ್ರಕಾರ ಬೆಂಗಳೂರು ನಗರದಲ್ಲೇ ಶೇಕಡ ಇಪ್ಪತ್ತು ಮೂರರಷ್ಟು ಮಹಿಳೆಯರು ಉದ್ಯೋಗ ಅವ್ರಿಗೆ ಸಿಕ್ಕಿದೆ. ಇನ್ನೊಂದಷ್ಟು ಜನಕ್ಕೆ ಉದ್ಯೋಗ ಮಾಡ್ತಾ ಇದ್ದಕ್ಕಿಂತಲೂ ಇನ್ನೂ ಉತ್ತಮವಾಗಿರ್ತಕ್ಕಂಥ ಕಡೆ ಕೆಲಸ ಸಿಕ್ಕಿದೆ. ಅದರಿಂದ ಹುಬ್ಳಿನಲ್ಲಿ ಇಪ್ಪತ್ತೊಂದು ಪರ್ಸೆಂಟು, ಇಲ್ಲಿ ಬೆಂಗಳೂರಲ್ಲಿ ಇಪ್ಪತ್ತು ಪರ್ಸೆಂಟು, ಕೆಲವು ಕಡೆ ಈ ಬಾಗಲಕೋಟೆ ಅಂಥ ಕಡೆ ಎಲ್ಲ ಕಡಿಮೆ ಇದೆ ಪ್ರಮಾಣದಲ್ಲಿ. ಅಂದರೆ ಮಹಿಳೆಯರ ಸಬಲೀಕರಣಕ್ಕೆ ನಾವು ಹಾಕೊಂಡಂಥ ಕಾರ್ಯಕ್ರಮ ಅದು ಅಂಕಿಅಂಶ ನಾನು ನಿಮಗೆ ಹೇಳಿ ಇವರು ಬಂಡವಾಳಶಾಹಿಗಳಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಮತ್ತು ಇನ್ನೊಂದು, ಖಾಸಗಿಯವರು ಇವರಿಗೆ ಸಪೋರ್ಟ್ ಮಾಡಿ ಬರಬೇಕು ಅಂತ ಹೇಳ್ತಾರೆ. ಖಾಸಗಿಯವರು ಯಾವತ್ತೂ ಅಷ್ಟೇ, ಖಾಸಗಿಯವರು ಲಾಭ ಇದ್ದರೆ ಓಡಿಸ್ತಾರೆ, ಲಾಭ ಇಲ್ಲ ಅಂದರೆ ಯಾವ ಖಾಸಗಿಯವರು ಕೂಡ ಓಡಿಸೋದಿಲ್ಲ. ಖಾಸಗಿಯವರು ಲಾಭ ಇದ್ದರೆ ಮಾತ್ರ ಓಡಿಸ್ತಾರೆ ಹೊರತು ಲಾಭ ಇಲ್ಲ ಅಂದರೆ ಎಲ್ಲೂ ಓಡಿಸಲ್ಲ ಅವರು. ಯಾರೇ ನಾನೇ ಖಾಸಗಿ ಬಸ್ ಮಾಲೀಕ ಆಗಿದ್ದರೂ ಕೂಡ ನಷ್ಟ ಮಾಡ್ಕೊಂಡು ನಾನು ಓಡಿಸ್ತೇನೆ, ಓಡಿಸೋದಿಲ್ಲ. ಆದರೆ ಇವರು ಈಗ ಬೆಂಗಳೂರು ನಗರದಲ್ಲಿ ನಮ್ಗೆ ನಷ್ಟ ಆಗುತ್ತೆ ಅಂತ ಗೊತ್ತು, ನಮ್ಮ ರಾಜ್ಯದಲ್ಲಿ ನಷ್ಟ ಆಗುತ್ತೆ ಅಂತ ನಮ್ಗೆ ಗೊತ್ತು. ಆದರೆ ಗ್ರಾಮಗಳಿಂದ ನಗರಕ್ಕೆ, ನಗರದಿಂದ ಪಟ್ಟಣಕ್ಕೆ, ಪಟ್ಟಣದಿಂದ ಮಹಾನಗರ ಪಾಲಿಕೆಗಳಿಗೆ ಜನ ಬರಬೇಕು, ಹೋಗ್ಬೇಕು, ಉದ್ಯೋಗಕ್ಕೆ ಹೋಗ್ಬೇಕು, ಶಾಲಾ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು, ಬರಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಕರ್ನಾಟಕ ರಾಜ್ಯ ಅಂತಲ್ಲ, ನಮ್ಮ ದೇಶ ಅಂತಲ್ಲ, ಪ್ರಪಂಚದ ಎಲ್ಲ ಭಾಗದಲ್ಲೂ ಕೂಡ ಸಾರ್ವಜನಿಕ ಕ್ಷೇತ್ರದಲ್ಲಿ ಲಾಭ ಮಾಡೋ ಉದ್ದೇಶ ಯಾವತ್ತೂ ಇಲ್ಲ. ಇದು ಸಾರ್ವಜನಿಕ ಸೇವೆ ಅಂತ ಇಡೀ ಪ್ರಪಂಚದಲ್ಲಿ ಇದನ್ನು ಪರಿಗಣಿಸಿದೆ ಪರಿಗಣಿಸಿದೆ. ಮತ್ತು ಎಲ್ಲೂ ಕೂಡ ನನಗೆ ಗೊತ್ತಿದ್ದಾಗ ಮಾಹಿತಿಯಾಗಿ ನಿಮ್ಗೊಂದು ಅಂಕಿಅಂಶ ಕೊಟ್ಟಿದ್ದೀನಿ ನೋಡಿ. ಈ ಅಂಕಿ ಅಂಶದ ಪ್ರಕಾರ ಇವ್ರಿಗೆ ಅಂಕಿ ಅಂಶನೇ ಗೊತ್ತಿಲ್ಲ. ಮೊನ್ನೆ ಹೋಗಿ ಯಾವುದೋ ಮೂವಿನ ಸಿಕ್ ಇದರಲ್ಲಿ ಮಾತಾಡ್ತಾರಲ್ಲ, ಈ ಅಂಕಿ ಅಂಶದ ಪ್ರಕಾರ ಬಿ ಎಮ್ ಟಿ ಸಿನಲ್ಲಿ ಪ್ರತಿದಿನ ನಲವತ್ತೆಂಟು ಲಕ್ಷ ಜನ ಓಡಾಡ್ತಾರೆ. ಚೆನ್ನೈಯಲ್ಲಿ ನಮ್ಮದು ಏಳು ಸಾವಿರದ ಅರವತ್ತೇಳು ಬಸ್ ಇದೆ, ಅದರಲ್ಲಿ ಎಲೆಕ್ಟ್ರಿಕ್ ಬಸ್ಸು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಆಮೇಲೆ ಚೆನ್ನೈಯಲ್ಲಿ ಮೂರು ಸಾವಿರದ ಆರುನೂರ ಐವತ್ತೊಂದು ಬಸ್ ಇದೆ, ಅದರಲ್ಲಿ ಎಲೆಕ್ಟ್ರಿಕ್ ಇನ್ನೂರ ಮೂವತ್ತು, ಮೂವತ್ತ್ನಾಲ್ಕು ಲಕ್ಷ ಜನ ಓಡಾಡ್ತಾರೆ ಅಲ್ಲಿ. ಆಮೇಲೆ ಬೆಸ್ಟ್ ಬಸ್ ಇದೆಯಲ್ಲ ಅವ್ರದ್ದು ಮುಂಬೈಯಲ್ಲಿ ಇಪ್ಪತ್ತೈದು ಲಕ್ಷ ಜನ ಒಂದಿನ ಓಡಾಡ್ತಾರೆ. ಅಲ್ಲಿ ಎಲ್ಲ ಸ್ವಲ್ಪ ಮೆಟ್ರೋ ಜಾಸ್ತಿ ಇದೆ, ಅದರಿಂದ ಸ್ವಲ್ಪ ಸಂಖ್ಯೆ ಕಡಿಮೆ ಇರ್ಬೋದು. ಮತ್ತು ಡೆಲ್ಲಿ ಇಪ್ಪತ್ನಾಲ್ಕು ಲಕ್ಷ ಜನ ಪ್ರತಿದಿನ ಓಡಾಡ್ತಾರೆ. ಆಮೇಲೆ ಕಲ್ಕತ್ತಾದಲ್ಲಿ ಅಲ್ಲಿ ಟ್ರಾಮ್ ಇರೋದ್ರಿಂದ ಕೇವಲ ಆರು ಲಕ್ಷ ಜನ ಅಷ್ಟೇ ಇರ್ತಾರೆ. ಅಂದರೆ ನಗರಗಳಲ್ಲಿ ಅತಿ ಹೆಚ್ಚು ನಲವತ್ತೆಂಟು ಲಕ್ಷ ಜನ ಓಡಾಡ್ತಿರ್ತಕ್ಕಂಥ ನಗರದಲ್ಲಿ ನಮ್ಮ ಬೆಂಗಳೂರು ನಗರ ಪ್ರಥಮ ಸ್ಥಾನದಲ್ಲಿದೆ. ಆಮೇಲೆ ಬಿ ಜೆ ಪಿಯವರು ಯಾವುದನ್ನ ವಿಚಾರ ಬಂದರೆ ಸಾಕು ಟ್ವೀಟ್ ಮಾಡೋದಷ್ಟೇ. ಟ್ವೀಟ್ ಮಾಡೋದಕ್ಕೆ ಅವ್ರ ಕಾಲದಲ್ಲಂತೂ ಅವ್ರು ಏನು ತಂದು ಕಟ್ಟಾಕಿದ್ದೇನೂ ಇಲ್ಲ. ಬಿ ಜೆ ಪಿ ಸರ್ಕಾರದಲ್ಲಿ ಟ್ವೀಟ್ ಮಾಡೋದರಲ್ಲಿ ಮುಂದೆ ಇರ್ತಾರೆ. ಅವರು ನಮಗೆ ಸುಮಾರೊಂದು ನಾಲ್ಕು ಸಾವಿರ ಕೋಟಿಯಷ್ಟು ಸಾಲ ಇಟ್ಟೋದ್ರು. ನಾನು ಮಂತ್ರಿ ಆಗೋಕ್ಕೆ ಮುಂಚೆ ಒಂದು ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ನಾನ್ನೂರೈವತ್ತು ಬಸ್ಸು ಬಿ ಎಮ್ ಟಿ ಸಿಲಿ ಬಿಟ್ಟರೆ ಉಳಿದಿದ್ದ ಬಸ್ಸು ತೊಗೊಂಡಿರಲಿಲ್ಲ ಮೂರು ಕಾರ್ಪೊರೇಷನಲ್ಲಿ. ಈಗ ನಾವು ಬಂದಮೇಲೆ ಐದು ಸಾವಿರದ ಎಂಟುನೂರು ಬಸ್ ತೊಗೊಂಡ್ವಿ, ಹತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿ ಮಾಡಿದ್ವಿ. ಆಮೇಲೆ ಇನ್ನೂ ಒಂದು ಅಂಕಿಅಂಶ ಕೊಡ್ತೀನಿ ನಿಮಗೆ. ರಾಜ್ಯದ್ದು ಬೇರೆ ದೇಶದ ಸಾರಿಗೆ ವ್ಯವಸ್ಥೆಯಲ್ಲಿ ಅವಲೋಕಿಸಿದರೆ ನಮ್ಮ ರಾಜ್ಯ ಸಾರಿಗೆ ಸೇವೆಯಲ್ಲಿ ಉತ್ತಮವಾಗಿದೆ. ದೇಶದ ಸರಾಸರಿಯೇ. ಆಮೇಲೆ ಸರಾಸರಿ ನಮ್ಮ ದೇಶದಲ್ಲಿರ್ತಕ್ಕಂಥ ಬಸ್ಸುಗಳ ಸಂಖ್ಯೆ ಸಾವಿರ ಜನಕ್ಕೆ ಒಂದು ಪಾಯಿಂಟು ನಮ್ಮ ದೇಶದಲ್ಲಿರ್ತಕ್ಕಂಥದ್ದು. ಅದ್ರಲ್ಲಿ ನೋಡಿ, ಕರ್ನಾಟಕದಲ್ಲಿ ಇಪ್ಪತ್ತಾರು ಸಾವಿರದ ಐವತ್ನಾಲ್ಕು ಬಸ್ ಇದೆ, ಆರು ಪಾಯಿಂಟ್ ಎಂಬತ್ನಾಲ್ಕು ಕೋಟಿ ಜನಸಂಖ್ಯೆ. ನಮ್ಮಲ್ಲಿ ತ್ರೀ ಪಾಯಿಂಟ್ ಏಯ್ಟ್ ಒನ್ ಇದೆ. ದೇಶದಲ್ಲಿರೋದು ಒನ್ ಪಾಯಿಂಟ್ ಟೂ, ನಮ್ಮ ರಾಜ್ಯದಲ್ಲಿ ಮೂರು ಪಾಯಿಂಟ್ ಎಂಬತ್ತೊಂದು ಒಂದು ಸಾವಿರ ಜನಕ್ಕೆ ಬಸ್ ಇದೆ. ತಮಿಳುನಾಡಲ್ಲಿ ಇಪ್ಪತ್ತು ಸಾವಿರದ ಒಂಬೈನೂರ ಹದಿನಾ ಹನ್ನೆರಡು ಬಸ್ ಇರೋದು ಅವ್ರದ್ದು. ಅವರು ಏಳು ಕೋಟಿ ಎಪ್ಪತ್ನಾಲ್ಕು ಜನ ಇದ್ದಾರೆ, ಅಲ್ಲಿರೋದು ಎರಡು ಪಾಯಿಂಟ್ ಸೊನ್ನೆ ಏಳು ಸೊನ್ನೆ. ಮಹಾರಾಷ್ಟ್ರ ಹದಿನಾರು ಸಾವಿರದ ಒಂಬೈನೂರು ಬಸ್ಸು, ಅಲ್ಲಿ ಹನ್ನೆರಡು ಪಾಯಿಂಟ್ ಎಂಟು ಜನಸಂಖ್ಯೆ, ಹನ್ನೆರಡು ಕೋಟಿ. ಅಲ್ಲಿರ್ತಕ್ಕಂಥದ್ದು ಒಂದು ಪಾಯಿಂಟ್ ಮೂವತ್ತೆರಡು bus, one point three two. Uttar Pradesh ಹದಿಮೂರು ಸಾವಿರದ ಮೂವತ್ತೊಂದೇ ಬಸ್ ಇರೋದು, ಇಪ್ಪತ್ನಾಲ್ಕು ಕೋಟಿ ಜನ ಇರೋದಲ್ಲಿ. ಅಲ್ಲಿರ್ತಕ್ಕಂಥದ್ದು ಒಂದು ಸಾವಿರ ಜನಕ್ಕೆ ಪಾಯಿಂಟ್ ಫೈವ್ ಫೋರ್ ಬಸ್. ಅದೇ ರೀತಿ ಆಂಧ್ರ ಪ್ರದೇಶ ನೋಡಿ, ಹನ್ನೊಂದು ಸಾವಿರದ ನೂರ ಹನ್ನೊಂದು ಬಸ್ಗೆ ಐದು ಪಾಯಿಂಟ್ ಐದು ಮೂವತ್ತಾರು ಕೋಟಿ ಜನ ಇರೋದು, ಟೂ ಪಾಯಿಂಟ್ ಸೆವೆನ್ನು. ತೆಲಂಗಾಣ ಒಂಬತ್ತು ಸಾವಿರದ ಒಂಬೈನೂರು ಬಸ್ಗೆ ಮೂರು ಪಾಯಿಂಟ್ ಎಂಬತ್ತೈದು ಕೋಟಿ ಜನಸಂಖ್ಯೆ, ಎರಡು ಪಾಯಿಂಟ್ ಐವತ್ತೇಳು ಬಸ್ಸುಗಳು ಸರಾಸರಿ. ಗುಜರಾತು ಪ್ರಧಾನಮಂತ್ರಿಗಳ ರಾಜ್ಯ ಇದು, ಎಂಟು ಸಾವಿರದ ನೂರ ಅರವತ್ತೊಂಬತ್ತು ಬಸ್ ಇದೆ, ಅರವ ಆರು ಕೋಟಿ ಮೂವತ್ತ ಎಂಟು ಲಕ್ಷ ಜನ ಇದ್ದಾರೆ. ನಮ್ಮದು ಏಳು ಕೋ ಆರು ಕೋಟಿ ಎಂಬತ್ನಾಲ್ಕು ಲಕ್ಷ ಜನ, ಅವ್ರದ್ದು ಆರು ಕೋಟಿ ಮೂವತ್ತೆಂಟು ಲಕ್ಷ ಜನ. ನಮ್ಮಲ್ಲಿರ್ತಕ್ಕಂಥದ್ದು ಆರು ಮೂ ಇಪ್ಪತ್ತಾರು ಸಾವಿರ ಬಸ್ಸು, ಅವರಲ್ಲಿ ಇರ್ತಕ್ಕಂಥದ್ದು ಎಂಟು ಸಾವಿರದ ನೂರು ಬಸ್ಸು. ಆದರೆ ಕೇರಳ ಐದು ಸಾವಿರದ ಐನೂರ ಅರವತ್ತಾರು ಬಸ್ಸು, ಮೂರು ಕೋಟಿ ಅರವತ್ತು ಲಕ್ಷ, ಒನ್ ಪಾಯಿಂಟ್ ಫೈವ್ ಫೋರ್ bus. ಇದರಿಂದ ನಮ್ಮ ರಾಜ್ಯದಲ್ಲಿ ಬೆಂಗಳೂರು ನಗರ ಇರ್ಬೋದು ಅಥವಾ ಇತರೆ ಸಾರಿಗೆ ಸಂಸ್ಥೆಗಳಿರ್ಬೋದು, ಎಲ್ಲದರಲ್ಲೂ ನಾವು ಎಲ್ಲರಿಗಿಂತಲೂ ಮುಂದೆ ಇದ್ದೀವಿ. ಆಮೇಲೆ ರಾಜಸ್ಥಾನ ನೋಡಿ, ನಾಲ್ಕು ಸಾವಿರದ ಐನೂರೇ ಬಸ್ ಇರೋದು, ಎಂಟು ಕೋಟಿ ಜನಸಂಖ್ಯೆ, ಪಾಯಿಂಟ್ ಫೈವ್ ಫೋರು. ಒರಿಸ್ಸಾ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬಸ್ಸು, ನಾಲ್ಕೂವರೆ ಕೋಟಿ ಇದ್ದಾರೆ. ಬಿಹಾರ ಸಾವಿರ ಬ ಬರೀ ಸಾವಿರದ ಮೂರು ಬಸ್ ಇದೆ, ಹದಿಮೂರು ಕೋಟಿ ಜನಸಂಖ್ಯೆಗೆ, ಪಾಯಿಂಟ್ ಸೆವೆನ್ ಸೆವೆನ್ ಇದು. ಆಮೇಲೆ ಮಧ್ಯಪ್ರದೇಶದಲ್ಲಿ ಸರ್ಕಾರಿ ಬಸ್ಸುಗಳೇ ಇಲ್ಲ. ಈ ಮೇಲಿನ ಅಂಕಿಅಂಶಗಳು ಬಿ ಜೆ ಪಿಯವರಿಗೆ ಇವರು ಇವರು ಆಡಳಿತ ಇವರು ಸಲಹೆ ಕೊಡುವಂಥವರು ಮೋಹನ್ ದಾಸ್ ಪೈ ಅವರು ಪ್ರಧಾನಮಂತ್ರಿಗಳ ಹೆಸರುವಾಗಿದ್ದಾರೆ, ನಮ್ಮ ಯುವ ಸಂಸದರು ಇವರೆಲ್ಲ ಮಾತಾಡಿ ಪಾರ್ಲಿಮೆಂಟಲ್ಲಿ ಈ ಗುಜರಾತು ಮತ್ತು ಮಹಾರಾಷ್ಟ್ರ, ರಾಜಸ್ಥಾನ, ಒರಿಸ್ಸಾ, ಮಧ್ಯಪ್ರದೇಶ ಇಲ್ಲೆಲ್ಲ ಬಸ್ಸುಗಳ ಸಂಖ್ಯೆ ಕಡಿಮೆ ಇದೆ ಅಲ್ವಾ, ಅವ್ರಿಗೆ ಇನ್ನೂ ಸ್ವಲ್ಪ ಬಸ್ಸುಗಳು ಜಾಸ್ತಿ ಮಾಡಿ ಪ್ರಧಾನಮಂತ್ರಿಗಳಿಗೆ ಸಲಹೆ ಮಾಡಿ ಸುಧಾರಣೆ ತರೋದಕ್ಕೆ ಅವ್ರಿಗೆ ಸಲಹೆ ಕೊಡ್ತಾರೆ.
ಸರ್, ಅಲ್ಲಿ ಬಿ ಎಮ್ ಟಿ ಸಿ ಸರಾಸರಿ ಎಷ್ಟಿದೆ ಸರ್?
ಒಂದು ನಿಮಿಷ ಒಂದು ನಿಮಿಷ. ಆಮೇಲೆ ಇವರು ತೇಜಸ್ವಿ ಸೂರ್ಯ, ಮೋಹನ್ ದಾಸ್ ಪೈ ಅವರ ನಡೆ ಮನೆಗೆ ಮಾರಿ ಊರಿಗೆ ಉಪಕಾರಿ, ಇವರ ಒಂದು ಸ್ಟ್ಯಾಂಡ್ ಏನು ಹೇಳಿ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅವರ ಸ್ಟ್ಯಾಂಡ್.
ಇದು ಊರಿಗೆ ಉಪಕಾರ ಇಲ್ಲ ಸರ್, ಇದು ಇದು ಊರಿಗೆ ಉಪಕಾರ ಹೆಂಗಾಗತ್ತೆ?
ಅಲ್ಲ, ಇವರಿಗೆ no
ಇದು ಸಂಸ್ಥೆಗೆ ಉಪಕಾರ
ಖಾಸಗಿ
more no
ಹೇಗೆ?
ಖಾಸಗಿಯವರಿಗೆ ಉಪಕಾರಿ ಅದು.
ಸಂಸ್ಥೆಯವ್ರಿಗೆ ಉಪಯೋಗ ಆಗತ್ತೆ.
more bus, no more monopoly ಅಂತ ಇವ್ರು ಹೋಗಿ ಅದು ಯಾವುದೋ ಕೆಲಸಕ್ಕೆ ಬರೋದು ಒಂದು ಸಂಸ್ಥೆ ಮೂವ್ ಇನ್ ಸಿಂಕ್ ಅಂತ ಅದೇ ಪ್ರೈವೇಟ್ ಆಪ್ರೇಟರ್ಸ್ಗೆ ಬಸ್ಸುಗಳನ್ನು ಕಾರುಗಳನ್ನು ಒದಗಿಸುವಂಥ ಸೆಮಿನಾರ್ಗೆ ಹೋಗಿ ಈ ರೀತಿ ಮಾತಾಡ್ತಾರೆ. ಇದು ಎಲ್ಲ ಮಾಧ್ಯಮಗಳಲ್ಲೂ ಸಾಕಷ್ಟು ಬಂತು, ಸೋಷಿಯಲ್ ಮೀಡಿಯಾದಲ್ಲೂ ಸಾಕಷ್ಟು ಬಂತು, ಟಿ ವಿಗಳಲ್ಲೂ ಬಂತು. ಅದಕ್ಕೆ ಒಂದು ಕ್ಲಾರಿಫಿಕೇಷನ್ ಕೊಡೋಣ ಅಂತ ಮಾಧ್ಯಮದವ್ರಿಗೆ ನಿಮಗೆಲ್ಲ ಕೂಡ ಕರೆದಿದ್ದೀನಿ. ನೀವೇನೋ ಪ್ರಶ್ನೆಗಳಿದ್ರೆ ಕೇಳಿ.
ಅಲ್ಲ, ಅವ್ರು ಯಾವ ಹಿನ್ನೆಲೆಯಲ್ಲಿ ಹೇಳಿದ್ರು ಅನ್ನೋದು ನೀವು ನೋಡಿ ಹೇಳ ಸರ್.
ಯಾವ್ಯಾಗೆಲ್ಲ ಹೇಳಿದ್ರು ಅವ್ರಿಗೆ.
ಬಿ ಎಂ ಟಿ ಸಿಲಿ ಕ್ವಾಲಿಟಿ
ಈಗ ಅಂಕಿಅಂಶಗಳ ಪ್ರಕಾರ ನಗರ ಸಾರಿಗೆ ಅಥವಾ ರಾಜ್ಯದಿರ್ಬೋದು, ದೇಶದ ಯಾವುದೇ ರಾಜ್ಯಗಳಿಗೂ ಅಥವಾ ನಗರಗಳಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮದೇ ಟಾಪ್.
ಅದನ್ನು
ಅವ್ರ ಸ್ಟೇಟಲ್ಲಿ ಅದರ್ ಕಾರ್ಪೊರೇಷನ್ಸ್ ಸ್ಟೇಟಲ್ಲಿ ಬೇರೆ ಬೇರೆ ಸಿಟಿಗಳು ಬಿಟ್ಟು ಅಲ್ಲೂ ನಾವೇ ಮುಂದೆ ಇದ್ದೀವಿ. ಇವರು ಪ್ರೈವೇಟ್ ಆಪ್ರೇಟರ್ಸ್ ಕೊಡಿ ಕೊಡಿ ಅಂತ ಹೇಳ್ತಾರೆ. ಇವ್ರು ಏನು ಮಾಡಬೇಕು ಅಂತಂದರೆ, ಈಗ ಹಿಂದೆ ನರಮ್ ಸ್ಕೀಮು ನಿಮಗೆಲ್ಲ ಜ್ಞಾಪಕ ಇರಬೇಕು, ಮನಮೋಹನ್ ಸಿಂಗ್ ಅವರಿದ್ದಾಗ ಬೆಂಗಳೂರಿಗೆ ಹತ್ತು ಟಿ ಎಮ್ ಸಿ ಕೊಟ್ಟರು, ನಾಲ್ಕು ಟಿ ಎಮ್ ಸಿ ಮೈಸೂರಿಗೆ ಕೊಟ್ಟರು, ಹದಿನಾಲ್ಕು ಟಿ ಎಮ್ ಸಿ ಇವತ್ತು ಕಟ್ಟಬೇಕಾದ್ರೆ ಎಂಟತ್ತು ಸಾವಿರ ಕೋಟಿ ಬೇಕು. ನಮಗೆ ಫ್ರೀಯಾಗಿ ಕೊಟ್ಟರು ಅವಾಗ ಯಾರು, ಕೇಂದ್ರ ಸರ್ಕಾರ. ಆಮೇಲೆ ಎಂಬತ್ತು ಪರ್ಸೆಂಟ್ ಬಸ್ಸು ನಾವು ಬಸ್ಸಸ್ ತೊಗೊಳ್ಳೋಕ್ಕೆ ಸಬ್ಸಿಡಿ ಕೊಡ್ತಾಯಿದ್ರು. ಎಷ್ಟು? ಏಯ್ಟಿ ಪರ್ಸೆಂಟ್ ಕೊಡ್ತಾಯಿದ್ರು ಬಸ್ಸಸ್ಸು ಸಬ್ಸಿಡಿ. ಅವಾಗ ಅಶೋಕರ ಮಿನಿಸ್ಟರ್ ಆಗಿದ್ದರು, ಅವ್ರನ್ನೇ ಕೇಳಬೇಕಾದ್ರೆ ಎಂಬತ್ತು ಪರ್ಸೆಂಟ್ ಸಬ್ಸಿಡಿ ಕೊಡೋರು, ಇಪ್ಪತ್ತು ಪರ್ಸೆಂಟ್ ಸಂಸ್ಥೆಗಳು ಹಾಕ್ಕೊಂಡಿದ್ರೆ ಫ್ರೀ ಬಸ್ ಕೊಡೋದು. ಈಗೇನು ಮಾಡ್ತಾರೆ, ಎಲೆಕ್ಟ್ರಿಕ್ ಬಸ್ಸಸ್ ಎಲ್ಲ ಕೊಟ್ಟಿದ್ದಾರಲ್ಲ ನಮಗೆ, ಬಿ ಎಮ್ ಟಿ ಸಿಗೆ, ಕೆ ಎಸ್ ಆರ್ ಟಿ ಸಿಗೆ ಒಂದಷ್ಟು ಕೊಟ್ಟಿದ್ದಾರಲ್ಲ, ಅದೆಲ್ಲ ನಮ್ಗೆ ಕೊಟ್ಟಲ್ಲ. ಅವ್ರು ಕೊಡ್ತಾ ಇರ್ತಕ್ಕಂಥದ್ದು ಖಾಸಗಿ ಸಂಸ್ಥೆಗಳಿಗೆ. ಖಾಸಗಿ ಸಂಸ್ಥೆಗಳು ಡ್ರೈವರ್ ಅವ್ರದ್ದು, ಮೇಂಟೆನೆನ್ಸ್ ಅವ್ರದ್ದು, ಆಮೇಲೆ ಡ್ರೈವರು, ಆಮೇಲೆ ಮೇಂಟೆನೆನ್ಸು, ಬಸ್ ಅವ್ರದ್ದು, ಬಸ್ ಅವ್ರದ್ದು. ನಾವು ನಮ್ಮದು ಕಂಡಕ್ಟ್ರು, ಆಮೇಲೆ ಇದು ಕಿಲೋಮೀಟ್ರಿಗೆ ಇಷ್ಟೊಂದು ಬಾಡಿಗೆ ಕೊಡಬೇಕು. ಅದನ್ನು ಪ್ರಧಾನಮಂತ್ರಿಗಳಿಗೆ ಹೇಳಿ, ಬರೀ ನಮ್ಮ ರಾಜ್ಯ ಅಲ್ಲ, ದೇಶದಲ್ಲಿ ಎಲ್ಲ ಭಾಗದಲ್ಲೂ ಕೂಡ ನಮ್ಮ ಸಂಸ್ಥೆಗಳದ್ದು ಸಾರಿಗೆ ಸಂಸ್ಥೆಗಳಿಗೆ ಕೊಡಿಸಿದ್ರೆ ಜನಕ್ಕೆ ಲಾಭ ಆಗುತ್ತೆ.
ಸರ್, ಈಗ ತಾವು ಹೇಳ್ತಾ ಇದ್ರಿ
ಖಾಸಗಿಯವ್ರನ್ನ ಯಾವ ರೀತಿ ಎಲೆಕ್ಟ್ರಿಕ್ ಬಸ್ಸುಗಳು ಕೊಟ್ಟು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಇವ್ರದ್ದು ಅದೇ.
ಸರ್, ಅದು ಪ್ರೈವೇಟೈಸೇಷನ್
ಯಾರು ತೇಜಸ್ವಿ ಸೂರ್ಯ ಅವರು, ಮೋಹನ್ ದಾಸ್ ಪೈ ಅವರು ಖಾಸಗೀಕರಣ ಮಾಡಿ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ.
ಸರ್, ಅದು ಸರ್ ಅದು
ಸರ್ ಈಗ ತಾವು ಹೇಳ್ತಾ ಇದ್ರಿ ಸಾರಿಗೆ ಬಸ್ಗಳು ಏನಿದಾವೆ ಅಥವಾ ಸಾರಿಗೆ ಸಂಸ್ಥೆ, ಸರ್ಕಾರಿ ಸಾರಿಗೆ ಸಂಸ್ಥೆ ಲಾಭದ ಉದ್ದೇಶ ಇಲ್ಲ ಅಂತ. ಬಟ್ ಈಗ K S R T C ದರ ಕೂಡ ಏರಿಕೆ ಆಗಿರೋದು ಸಾರ್ವಜನಿಕ ವಲಯದಲ್ಲಿ ವಿವಾದ ಆಗಿದೆ.
ಅಲ್ಲ, ಇನ್ನೊಂದು, ಈಗ ನಾವು ವಿದ್ಯಾ ಇಲಾಖೆಯಲ್ಲಿ ಖರ್ಚು ಮಾಡ್ತೀವಿ. ಉದ್ದೇಶ ಏನು? ಎಲ್ಲರೂ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು ಅಂತ ಅಲ್ವಾ? ನಾವು ಅದರಿಂದ ಹಣ ಮಾಡಬೇಕು ಅಂತಿಲ್ಲ, ಎಲ್ಲರೂ ವಿದ್ಯಾವಂತರು. ಈಗ ಆರೋಗ್ಯ ಕ್ಷೇತ್ರದಲ್ಲಿ ಸಾವಿರಾರು ಕೋಟಿ ಖರ್ಚು ಮಾಡ್ತೀವಿ. ಯಾಕೆಂದರೆ ದುರ್ಬಲ ವರ್ಗದವರು, ಬಡವರು ಅವರೆಲ್ಲ ಕೂಡ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಳಕ್ಕಾಗಲ್ಲ, ಉಚಿತ ಆರೋಗ್ಯ ಕೊಡಬೇಕು, ಜನರ ಆರೋಗ್ಯ ಕೊಡಬೇಕು ಅಂತ. ಈಗ ಅಗ್ರಿಕ ಅಗ್ರಿಕಲ್ಚರ್ ಪ್ರಾಡಕ್ಟ್ಸು ನಾವು ಸಬ್ಸಿಡಿ ಕೊಡದೇ ಇದ್ದರೆ ನಮಗೆ ಕಡಿಮೆ ರೇಟಿಗೆ ದವಸ ಧಾನ್ಯಗಳು ಕೊಡೋದಿಲ್ಲ. ಅದೇ ರೀತಿ ಟ್ರಾನ್ಸ್ಪೋರ್ಟು ಅಷ್ಟೇ. ಇನ್ನು ಇಡೀ ಪ್ರಪಂಚದಲ್ಲಿ, ನಮ್ಮಲ್ಲೇ ಅಲ್ಲ, ನಾವು ಖಾಸಗಿಯವ್ರ ಥರ ನಾವು ಲಾಭ ಬರಲಿ ಬರದೇ ಹೋಗಲಿ, ಖಾಸಗಿ ಸಂಸ್ಥೆಗಳು ಪ್ರಪಂಚದ ಎಲ್ಲ ಭಾಗದಲ್ಲೂ ಕೂಡ ಓಡಿಸೇ ಓಡಿಸ್ತಾರೆ.
ಪ್ರೈವೇಟ್ ಆಪ್ರೇಟರ್ಸು, ನಾನೇ ಪ್ರೈವೇಟ್ ಆಪ್ರೇಟರ್ ಆಗಿದ್ರು ಕೂಡ ನಷ್ಟ ಆದರೆ ಓಡಿಸ್ತೀನ? ಖಂಡಿತ ಓಡಿಸಲ್ಲ. ಅದರಿಂದ ಇದೆಲ್ಲ ಕೂಡ ಎಜುಕೇಷನ್ನು, ಹೆಲ್ತು, ಮತ್ತು ಅಗ್ರಿಕಲ್ಚರು, ಆ ಥರ ಟ್ರಾನ್ಸ್ಪೋರ್ಟೇಷನು ಅದೇ.
ಅಲ್ಲ ಸರ್, ಆಲ್ರೆಡಿ ಎಲೆಕ್ಟ್ರಿಕ್ ಬಸ್ಗೆ ಇದು ಮಾಡಿದ್ರಲ್ಲ, ಖಾಸಗೀಕರಣದ ಭಾಗನ ಅಲ್ವಾ ಅದು?
ಸರ್, ಈ ಎಲೆಕ್ಟ್ರಿಕ್ ಬಸ್ ಇದೆಯಲ್ಲ ಸರ್,
ಖಾಸಗಿಯವರಿಗೆ ಕೊಟ್ಬಿಟ್ಟವ್ರೆ ಅಲ್ಲಿ.
ಅಲ್ಲ, ಅದನ್ನ ಯಾಕೆ ಅಪೋಸ್ ಮಾಡ್ತಾ ಇಲ್ಲ ಅಂತ
ಅಲ್ಲ, ನೀವು
ಆಲ್ರೆಡಿ
ಸೊ ಅದನ್ನು ಯಾಕೆ ಅಪೋ ಅಪೋಸ್ ಯಾಕೆ ಮಾಡಲ್ಲ ಅದನ್ನು?
ಸರ್ಕಾರದವ್ರು ಸರ್ಕಾರದವರು ನೀವು ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ.
ಆಲ್ರೆಡಿ ಆಗಿದೆ ಅಲ್ಲ ಸರ್,
ಯಾರು
ನೀವು ಸರ್ಕಾರದವರು ಖಾಸಗಿಯವ್ರಿಗೆ ಆಪರೇಟ್ ಮಾಡಕ್ ಬಿಟ್ಟಿದ್ದೀರಾ, ನೀವು
ಸರ್ಕಾರದವರೇ ಕೊಟ್ಟಿದ್ದಾರೆ
ಎಲ್ಲಿ ಎಲ್ಲಿ ಕೊಟ್ಟಿದ್ದೀವಿ?
ಪ್ರೈವೇಟೈಸೇಷನ್ ಒಂದು ಪಾರ್ಟ್ ಅಂತ ಹೇಳ್ತಿದ್ದಾರೆ.
Electric bus sir.
ಬಾಡಿಗೆ ಕೊಟ್ಟು ತಗೊಂಡಿದ್ದಾರೆ.
ಎಲೆಕ್ಟ್ರಿಕ್ ಬಸ್ಸು ಖಾಸಗಿಯವರಂದ್ರೆ ಕೇಂದ್ರ ಸರ್ಕಾರ ಕೊಟ್ಟೋದು, ನಾವಲ್ಲ.
Sir, model ನಿಮ್ದೆ ಸರ್ ಅದು, ಮಾಡೆಲ್ ನಿಮ್ದೆ ಸರ್ ಅದು.
ಕೇಂದ್ರ ಸರ್ಕಾರದ್ದು. ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ. ಈಗ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಪಾಲಿಸಿ ಏಯ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಟ್ಟು ದೇಶದ ಎಲ್ಲ ಟ್ರಾನ್ಸ್ಪೋರ್ಟ್ ಕಂಪ್ನೀಸ್ಗೂ ಬಸ್ ತಗೊಳ್ಳಿ ಅಂತ ಹೇಳೋರು. ಬಿ ಜೆ ಪಿ ಸರ್ಕಾರ ಬಂದಮೇಲೆ ಪಾಲಿಸಿ ಚೇಂಜ್ ಮಾಡಿಬಿಟ್ರು. ಪಾಲಿಸಿ ಚೇಂಜ್ ಮಾಡಿ ಟೆಂಡ್ರ್ ಕರೀತಾರೆ. ಟೆಂಡ್ರ್ ಕರೆದು ಇದು ನಮ್ಮಲ್ಲಿ ನಾಲ್ಕು ಕಂಪ್ನಿಗಳು ತೊಗೊಂಡಿದ್ದಾರೆ. ಟಾಟಾದವ್ರದ್ದು ಒಂದು, ಲೈಲ್ಯಾಂಡ್ ಅವ್ರದ್ದು ಎರಡು, ಇನ್ನೊಂದು ನೆಕ್ಸಸ್ ಅಂತ ನಾಲ್ಕು ಕಂಪ್ನಿಯವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಪಾರ್ಟಿಸಿಪೇಟ್ ಮಾಡಿ ಸಬ್ಸಿಡಿ ನೇರವಾಗಿ ಅವ್ರಿಗೆ ಕೊಡ್ತಾರೆ. ಯಾರಿಗೆ? ಆ ಸಂಸ್ಥೆಗಳು ಕೊಡ್ತಾರೆ. ಆ ಸಂಸ್ಥೆಯವ್ರದ್ದು ಡ್ರೈವರು, ಬಸ್ ಅವ್ರದ್ದು, ಆಮೇಲೆ ಮೈಂಟೆನೆನ್ಸ್ ಅವ್ರದ್ದು, ನಮ್ಮದು ಕಂಡಕ್ಟ್ರು ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡಬೇಕು.
ಸರ್ ಆ ಡ್ರೈವರ್
ಕೇಂದ್ರ ಸರ್ಕಾರ ಪಾಲಿಸಿ ಚೇಂಜ್ ಮಾಡಬೇಕು ಅಂತ
ಸರ್ ಈಗ ಸರ್ ಈಗ ಮೋಹನ್ ದಾಸ್ ಪೈ ಅವರು ಹೇಳಿದ್ದನ್ನು ನೀವು ಒಪ್ಕೊಳ್ತಾ ಇಲ್ಲ.
ಸರ್ ಡ್ರೈವರ್ಸ್ ಮೇಲೆ
ಕೇಂದ್ರ ಸರ್ಕಾರ ಪಾಲಿಸಿ ಚೇಂಜ್ ಮಾಡಬೇಕು.
ಕಿರಣ್ ಮಜುಮ್ದಾರ್ ಶಾ ಅವರು
ಸರ್ ಆ ಡ್ರೈ
ಆ ರೀತಿ ಖಾಸಗಿಯವರು ಕೊಡೋದ್ರ ಬದಲು ನಮಗ್ ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಮಗೆ ಅಂದ್ರೆ ನಮ್ಮ ಬಿ ಎಂ ಟಿ ಸಿ ಅಲ್ಲ, ದೇಶದಲ್ಲಿರ್ತಕ್ಕಂಥ ಎಲ್ಲ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ಗೂ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಸರ್ ಆ ಡ್ರೈವರ್ಸ್ಗಳ ಮೇಲೂ ಕಂಪ್ಲೇಂಟ್ಸ್ ಇದೆ ಸರ್, ತುಂಬ ರ್ಯಾಶ್ ಆಗಿ ಡ್ರೈವ್ ಮಾಡ್ತಾರೆ ಅಂತ.
ನಾಳೆ ಕೊಡ್ತೀನಿ, ನಾನು ಆಗಲೇ ಹೇಳಿದೆ ನಿಮಗೆ. ನಾನು ನಾಳೆ ಫ್ಯಾಕ್ಟ್ ಆ್ಯಂಡ್ ಫಿಗರ್ಸು ನಾನು ಇವರಿಗೆ ಕುಮಾರಸ್ವಾಮಿ ಅವರಿಗೆ ನಾನು ಲೆಟ್ರ್ ಬರೀತಾ ಇದ್ದೀನಿ. ಆ ಲೆಟ್ರ್ ಕಾಪಿನೇ ನಿಮಗೂ ಕೊಟ್ಟು ನಾಳೆ ಇಲ್ಲೇ ಪ್ರೆಸ್ ಮೀಟ್ ಮಾಡ್ತೀನಿ.
ಸರ್ ಈಗ ಮೋಹನ್ ದಾಸ್ ಪೈ ಅವರು ಖಾಸಗೀಕರಣ ಮಾಡಿ ಅಂತ ಹೇಳಿದ್ರು, ನೀವು ಒಪ್ಪಲಿಲ್ಲ. ಕಿರಣ್ ಕಿರಣ್ ಮಜುಮ್ದಾರ್ ಶಾ ಅವರು ಇವತ್ತು ಟ್ವೀಟ್ ಮಾಡಿ ಮತ್ತೆ ಟ್ವೀಟ್ ಮಾಡಿದ್ದಾರೆ, ಬೆಂಗಳೂರಿನ ರಸ್ತೆ ಗುಂಡಿಗಳು ಸರಿ ಇಲ್ಲ, ಬೇರೆ ಬೇರೆ ವಿದೇಶಿ ಉದ್ಯಮಿಗಳು ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ, ಬೆಂಗಳೂರಿನಲ್ಲಿ ಉದ್ಯಮ ತೆರೆಯೋದಕ್ಕೆ ಹಿಂಜರಿತಾ ಇದ್ದಾರೆ ಅಂತ ಮತ್ತೆ ಟ್ವೀಟ್ ಮಾಡಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದನ್ನಾದ್ರೂ ಒಪ್ಕೊಳ್ತೀರಾ?
ಈಗ ಗುಂಡಿಗಳು
ಫೈನಲ್ ಬಿಟ್ಕೊಡಿ, ಫೈನಲ್ ಬಿಟ್ಕೊಡಿ.
ಈ ಗುಂಡಿಗಳು ಬೀಳುತ್ತೆ. ಅಕಸ್ಮಾತ್ ಇಲ್ಲ ಅದು ಗುಂಡಿನೇ ಬಿದ್ದಿಲ್ಲ ನಮ್ಮ ಸರ್ಕಾರ ಬಂದ ಮೇಲೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ ಅಲ್ವಾ? ಗುಂಡಿಗಳು ಬೀಳದೆ ನೋಡ್ಕೊಳ್ಳೋಂಥ ಜವಾಬ್ದಾರಿ ಮಹಾನಗರ ಪಾಲಿಕೆದು ಮತ್ತು ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರದ ಕೆಲಸ. ಹಿಂದೆ ಬಿ ಜೆ ಪಿ ಅವರಿದ್ದಾಗ ಎರಡು ವರ್ಷ ಹೈಕೋರ್ಟು ಮಾನಿಟರ್ ಮಾಡ್ತು ಈ ಗುಂಡಿಗಳ ಬಗ್ಗೆನೇ. ಪ್ರತಿ ತಿಂಗಳು ತುಷಾರ್ ಗಿರಿನ ತಗೊಂಡು ಕರ್ಸೋರು, ಎಷ್ಟು ಗುಂಡಿ ಮುಚ್ಚಿದ್ದೀರಾ, ಇನ್ನೆಷ್ಟು, ಇವರು ಹೇಳ್ಬಿಟ್ಟು ಬರೋರು, ಆರು ಸಾವಿರ ಮುಚ್ಚಿದ್ದೀವಿ, ಇನ್ನೂ ಅಷ್ಟಿದೆ ಅಂತ ಹೇಳ್ಬಿಟ್ಟು ಬರೋರು. ಅದು ನೋಡಿ ನಾವು ಗುಂಡಿಗಳು ಬೀಳದೆ ನೋಡ್ಕೋಬೇಕಾಗಿತ್ತು. ಯಾಕಂದ್ರೆ ಮಳೆಗಾಲಕ್ಕೆ ಮುಂಚೆನೆ ಮಳೆಗಾಲದಲ್ಲಿ ಗುಂಡಿಗಳು ಬೀಳುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಆ ಬೀಳ್ದಾಗ ನಾವು ನೋಡ್ಕೋಬೇಕಾಗಿದ್ದರಿಂದ ಸಾಕಷ್ಟು ಈಗ ಗುಂಡಿಗಳು ಬಿದ್ದಿದೆ.
ವಿಫಲರಾಗಿದ್ದೀರಾ ಸರ್?
ಮತ್ತು C M D C M instructions ಕೊಟ್ಟಿದ್ದಾರೆ, ಗುಂಡಿಗಳು ಮುಚ್ಚುವಂಥ ಕೆಲಸ ಆಗ್ತಾ ಇದೆ. ಆದರೆ ಬೀಳ್ದಾಗ ನೋಡ್ಕೋಬೇಕಾಗಿತ್ತು ನಾವು.
ಅದರಲ್ಲಿ ವಿಫಲರಾಗಿ ಅದರಲ್ಲಿ ವಿಫಲರಾಗಿದ್ದೀರಾ?
ಸರ್, ಸಿ ಎಂ ಹೇಳಿದ ಮೇಲೆ ಗುಂಡಿಗಳು
ಹಾಂ.
ನಿರ್ವಹಣೆಯಲ್ಲಿ ವಿಫಲರಾಗಿದ್ದೀರಾ
ಸ್ವಲ್ಪ ಹುಷಾರಾಗಿರ್ಬೇಕು.
ಸರ್, ಗುಂಡಿಗಳು ಸಿ ಎಂ ಹೇಳಿದ ಮೇಲೆ ಗುಂಡಿಗಳು ಹೆಚ್ಚಾಗಿದ್ದಾವೆ.
ಈಗ ಸರ್.
ಹೌದಾ?
ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ದೆ ಹೋದ್ರೆ ಏನು ಮಾಡಕ್ಕೆ ಸಾಧ್ಯ ಇಲ್ಲ ನೀವು.
ಈಗ ಇನ್ನೊಂದು ಗುಂಡಿಗಳು ಕಂಟ್ರೋಲ್ ಮಾಡಬೇಕು.
ಹೌದಾ? ಅವ್ರು ಕೇಳಬೇಕು.
ಯಾಕಂದರೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟು ಅಲ್ಲಲ್ಲಿ ಅಗಿತಾರೆ, ವಾಟರ್ ಸಪ್ಲೈ ಅವರು, ಸ್ಯಾನಿಟರಿ ಅವರು ಮಳೆ ಬಂದಾಗ ಅಗಿತಾರೆ.
ಒಂದು ಸ್ವಲ್ಪ ಜನ ಸಸ್ಪೆಂಡ್ ಮಾಡಿ ಮಾಡ್ತಾರೆ ಓಡಾಡಿ.
ಅದನ್ನು ಜವಾಬ್ದಾರಿ ನುಂಚ್ಕೊಳಕ್ಕಾಗಲ್ಲಪ್ಪ. ಜಾ ಮಹಾನಗರ ಪಾಲಿಕೆ ಕೇಳಿ, ಮಹಾನಗರ ಪಾಲಿಕೆ ಜವಾಬ್ದಾರಿ.
ಸರ್, ಗುಂಡಿಯಲ್ಲಿ ನಾನೇ ಬಿದ್ದು ಹೋಗ್ತಿದ್ದೆ, ನನ್ನ ಮೊಬೈಲ್ ಹೋಗ್ತಿತ್ತು ಸರ್.
ಗುಂಡಿಗಳು ಬೀಳ್ದಾಗೆ ರಸ್ತೆಗಳನ್ನ
ಹೌದು ಹೌದು,
ಗುಂಡಿಯಲ್ಲಿ ನನ್ನ ಮೊಬೈಲ್ ಹೋಯ್ತು, ನನ್ನ ಪ್ರಾಣ ಹೋಗ್ಬೇಕಾಗಿತ್ತು.
ಅದೇ ಹೇಳ್ತೀನಿ, ಗುಂಡಿಗಳು
ಇಲ್ಲ, ಕೇಳಿ ಇಲ್ಲಿ.
ಕಿರಣ್ ಮಜುಂದಾರ್ ಶಾಲ ಹೋದ.
ಹೇಳ್ತೀನಿ ರೀ, ಒಂದು ನಿಮಿಷ ಇರಿ.
ಇಲ್ಲ, ಅಧಿಕಾರಿಗಳು ಸಸ್ಪೆಂಡ್ ಮಾಡೋವರೆಗೂ ಸುಧಾರಿಸಲ್ಲ ಗುಂಡಿಗಳು.
ಈಗ ಗುಂಡಿಗಳು ಬೀಳ್ದಾಗೆ ಅಥವಾ ಬಿದ್ದರೂ ಕೂಡ ಅದನ್ನು ಮುಚ್ಚುವಂಥ ಕೆಲಸ ಮಹಾನಗರ ಪಾಲಿಕೆ ಮಾಡಬೇಕು, ನಮ್ಮ ಜವಾಬ್ದಾರಿ.
ಇನ್ಸೂರೆನ್ಸ್ ಕ್ಲೈಮ್ ಮಾಡಕ್ ಹೇಳಿ
ಆಮೇಲೆ ಆ ಹಿಂದೆನೂ ಇತ್ತು ಅಂತ ಹೇಳಿ ತಪ್ಪಿಸ್ಕೊಳಕ್ಕಾಗೋದಿಲ್ಲ. ಮೋಹನ್ ದಾಸ್ ಪೈ ಅವರು
ಆದರೆ ಉದ್ಯಮಿಗಳ ವಿರುದ್ಧನೇ ಉದ್ಯಮಿಗಳ ವಿರುದ್ಧನೇ ಒಂದು ರೀತಿಯಲ್ಲಿ ಬೆದರಿಕೆ ಹಾಕುವಂತ ಕೆಲಸವನ್ನ ಕೆಲವು ಸಚಿವರು ಕೂಡ ಮಾಡ್ತಾ ಇದ್ದಾರೆ. ಅವ್ರು ಹೇಳೋದು ಸರಿ ಇಲ್ಲ, ಸರಿ ಇಲ್ಲ ಅಂತ.
ಸರ್, ಇದು ಆ್ಯಪ್ ಬೇಸ್ಡ್ ಕಂಪನಿ. ಈಗ ಸಿಂಫೋನಿ ಕಂಪನಿಗೆ ಏನು ಹೇಳಿದ್ರಲ್ಲ ನೀವು ಇದನ್ನ ಸಿಂಕು
ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಬಿಡಿ ಸರ್, ಕಂಪ್ಲೀಟ್ ಮಾಡ್ಬಿಡಿ.
ಕೊಡಿ ಸರ್ ಅವ್ರ ಉತ್ತರ ಅವ್ರಿಗೆ.
ಉದ್ಯಮಿಗಳನ್ನ ಬೆದರಿಸುವಂತ ಕೆಲವು ಸಚಿವರು ಹೇಳಿಕೆ ಕೊಡ್ತಾ ಇದ್ದಾರೆ. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಕೂಡ ನೆಗೆಟಿವ್ ಆಗಿ ಮಾತಾಡಿದ್ದಾರೆ.
ಏನಂತ
ಅವ್ರು ಹೇಳೋದೇ ಸರಿ ಇಲ್ಲ ಅನ್ನೋ ಅರ್ಥದಲ್ಲಿ ಮಾತಾಡ್ತಾರೆ. ಉದ್ಯಮಿಗಳು ಹೇಳೋದೇ ಸರಿ ಇಲ್ಲ ಅನ್ನೋ ಅರ್ಥದಲ್ಲಿ.
ಇನ್ನೊಂದು ಉದ್ದಿಮೆ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಮೋಹನ್ ದಾಸ್ ಪೈ ಅವರು ಒಬ್ಬರೇ ಇಲ್ಲ, ಈಗ ಸಾವಿರಾರು ಜನ ಉದ್ಯಮದಾರಿದ್ದಾರೆ, ಸಾವಿರಾರು ಜನ ಉದ್ಯಮದಾರಿದ್ದಾರೆ. ಅವರು ಪದೇ ಪದೇ ಮಾಡ್ತಾರೆ. ಬಿ ಜೆ ಪಿ ಬಗ್ಗೆ ಮಾತಾಡೋದಿಲ್ಲ ಅವರು, ಬರೀ ಕಾಂಗ್ರೆಸ್ ಸರ್ಕಾರದ ಬಗ್ಗೆನೇ ಮಾತಾಡ್ತಾರೆ. ಬಿ ಜೆ ಪಿ ಸರ್ಕಾರ ಇದ್ದಾಗ ಅವ್ರು ಮಾತಾಡ್ತಾನೆ ಇಲ್ಲ, ಟ್ವೀಟೇ ಮಾಡ್ತಾ ಇಲ್ಲ ಅವರು.
ಈಗ ಸರ್,
ಕಾಂಗ್ರೆಸ್ ಬಗ್ಗೆ ಈ ಸರ್ಕಾರ ಇದ್ದಾಗ ಮಾತಾಡ್ತಾರೆ.
ಈಗ ಕಿರಣ್ ಮಜುಂದಾರು ಮತ್ತೆ
ಅವರು ಆ್ಯಸ್ ಎ ಉದ್ಯಮದಾರ, ನಗರದ ಪ್ರಜೆಯಾಗಿ ಯಾವ ಸರ್ಕಾರ ತಪ್ಪು ಮಾಡಿದ್ರು ಕೂಡ ಟೀಕೆ ಮಾಡಬೇಕು, ಟೀಕೆ ಮಾಡೋ ಹಕ್ಕಿದೆ. ಆದರೆ ಪರ್ಟಿಕ್ಯುಲರ್ ಆಗಿ ನಮ್ಮ ಸರ್ಕಾರದ ಬಗ್ಗೆನೇ ಹೆಚ್ಚು ಟೀಕೆ ಮಾಡೋದು ಸರಿ ಇಲ್ಲ.
ಅವರು ರಸ್ತೆ ಗುಂಡಿ ಬಗ್ಗೆನೇ ಹೇಳ್ತಾ ಇದ್ದಾರೆ, ಮಜುಂದಾರ್ ಅವರಾಗಿರ್ಲಿ ಮೋಹನ್ ದಾಸ್ ಪೈ ಆಗಿರ್ಲಿ. ಈಗ ನೀವೇ ಒಪ್ಪದಂಗೆ ಹೌದು ಇದು ನಾವು ಗಮನ ಹರಿಸಿಲ್ಲ, ಹಾಗಾಗಿ ಇದು ಮುಂಚೆನೆ ಮಾಡಬೇಕು ಅಂತ ನೀವು ಹೇಳಿದ್ರಿ. ಅದನ್ನೇ ಅವ್ರು ಹೇಳ್ತಾ ಇದ್ದಾರೆ ಪದೇ ಪದೇ. ಆದ್ರೆ ಹೇಳಿದಾಗ ಅದನ್ನ ಸ್ಪೋರ್ಟಿವ್ ಆಗಿ ತಗೊಳ್ಳೋ ಬದಲು ಇದರಲ್ಲಿ ಏನೋ ಪೊಲಿಟಿಕಲ್ ಇದೆ ಅಂತೇಳಿ ನಿಮ್ಮ ಕೆಲ ಸಚಿವರು ಅದನ್ನ
ಈಗ ಒಂದು ನಿಮಿಷ, ಯಾರನ್ನ ಕಾಮೆಂಟ್ ಮಾಡಿದಾಗ ಅದನ್ನು ನಾವು ಪಾಸಿಟಿವ್ ಆಗಿ ತಗೋಬೇಕು. ಪಾಸಿಟಿವ್ ಆಗಿ ತಗೊಂಡು ಚಾಲೆಂಜ್ ಆಗಿ ಕೆಲಸ ಮಾಡಿ ತೋರಿಸ್ಬೇಕು.
ಈ ತರ ಅವ್ರನ್ನೇ ಕ್ವಶನ್ ಮಾಡೋದು ಅನವಶ್ಯಕ ಅಂತ ಹೇಳ್ತೀರಾ ಸರ್?
ಅವ್ರು ಪದೇ ಪದೇ ಮಾಡೋದನ್ನ ಈಗಾಗಲೇ
ಅಲ್ಲ, ಅವರು ಓಕೆ, ಅದಕ್ಕೆ ಇವರು.
ಈಗ ಅಲ್ಲ, ಅವರೆಲ್ಲ ಅವರೆಲ್ಲ ಅಲ್ವಾ ತುಂಬಾ ದಿನ ಸಜೆ ಸಜೆಷನ್ ಕೊಡ್ತಾ ಇದ್ದಾರೆ.
ಒಂದ್ಸರಿ ಈಗ ಮೋಹನ್ ದಾಸ್ ಪೈ ಅವರು ಒಂದ್ಸರಿ ಹೇಳಿದ್ರೆ ನಮ್ಗೆ ಗೊತ್ತಾಗಲ್ಲ.
ಇಲ್ಲಿ ಸಿ ಎಂ ಅವ್ರು ಮೀಟಿಂಗ್ ಮಾಡಿದ್ರೆ ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರೆ, ಅದಾದ ನಂತರನೂ ಸಹ ಸರ್ಕಾರ ಅಷ್ಟು ಎಂತೂಸಿಯಾಸ್ಟಿಕ್ ತೆಗೆದುಕೊಂಡು ಆದಷ್ಟು ಬೇಗ ಕ್ವಿಕ್ ಆಗಿ ನೀವು ಅದನ್ನ ರಸ್ತೆ ಗುಂಡಿ ಪಾಟ್ ಹೋಲ್ ಮುಚ್ಚಿದ್ರೆ ಮುಚ್ಚಿದ್ರೆ ಈ ಆರೋಪಗಳು ಬರ್ತಿರ್ಲಿಲ್ಲ.
ರಸ್ತೆ ಗುಂಡಿ ಮುಚ್ಚಬೇಕು, ರಸ್ತೆ ಗುಂಡಿ ಮುಚ್ಚುವಂಥ ಜವಾಬ್ದಾರಿ ಮಹಾನಗರ ಪಾಲಿಕೆದು. ಆ ಮಹಾನಗರ ಪಾಲಿಕೆ ಸರ್ಕಾರ ಕಂಟ್ರೋಲ್ ಇದೆ, ಸರ್ಕಾರದ್ದು ಜವಾಬ್ದಾರಿ ಇದೆ. ನಾನು ಇಲ್ಲ ಅಂತ ಹೇಳೋದಿಲ್ಲ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾವೇ ಪ್ರೆಸ್ ಮೀಟ್ ಮಾಡಿದ್ದೀವಿ, ಇಲ್ಲೇ ಪ್ರೆಸ್ ಮೀಟ್ ಸುಮಾರು ಆ ಗುಂಡಿಗಳಲ್ಲಿ ಹದಿನಾರು ಹದಿನೇಳು ಜನ ತೀರೋಗ್ಬಿಟ್ರು.
ಸರ್, ಅದಕ್ಕೆ ಅವ್ರು ಅದಕ್ಕೆ ಅವ್ರು ಮನೆಗೆ ಹೋಗಿದ್ದು.
ನಾನೇ ಇಲ್ಲೇ ಕೂತು, ಇಲ್ಲಿ ಕೂತಿರಲ್ಲ ಆಗ ಅಪೋಸಿಷನಲ್ಲಿ ಪ್ರೆಸ್ ಮೀಟಲ್ಲಿ ಇದರಲ್ಲಿ ಪ್ರೆಸ್ ಮೀಟ್
K P C C ಆಫೀಸಲ್ಲಿ
ಹೋರಾಟ ಮಾಡಿದ್ರಿ
ಮಾಡಿದ್ದೆ. ಹದಿನಾರು ಹದಿನೇಳು ಜನ ತೀರೋದ್ರು. ನಾನೇ ಕಾಮೆಂಟ್ ಮಾಡಿದ್ದೆ. ನಾವು ಆವಾಗ ಮಾಡಿದ್ದು ಬಿ ಜೆ ಪಿ ಅವ್ರು ಮಾಡಿದ್ದು ತಪ್ಪು, ನಾವು ಮಾಡೋದು ಸರಿ ಅಂತ ಹೇಳೋಕ್ಕಾಗತ್ತಾ?
ಈಗ ಹೊಣೆಗಾರಿಕೆ ಯಾರು ಹೊತ್ಕೋಬೇಕು ಸರ್ ಅಂತ
ಪಾಟ್ ಹೋಲ್ಸ್ ಇಲ್ಲದೆ ಇರ್ತಕ್ಕ ಇಲ್ಲದೆ ಇಲ್ದ ಇಲ್ಲದ ರೀತಿ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಸರ್ಕಾರ.
ಸರ್? ಈಗ ಏನಾದ್ರು ತಪ್ಪಾದ್ರೆ ಅಧಿಕಾರಿಗಳ ಮೇಲೆ ಹೊರಿಸ್ತೀರಾ? ಯಾರಾದ್ರೂ ಒಬ್ಬರು ಅಧಿಕಾರಿಗಳನ್ನ ನೀವು ಅಮಾನತು ಮಾಡ್ತೀರಾ, ಇನ್ನೊಂದು ಮಾಡ್ತೀರಾ? ಈಗ ವಿಫಲ ಆಗಿರುವಂಥದ್ದು ರಸ್ತೆ ಗುಂಡಿಗಳನ್ನ ನಿರ್ವಹಣೆ ಮಾಡುವಲ್ಲಿ ಉದ್ಯಮಿಗಳನ್ನ ಒಂದು ರೀತಿಯಲ್ಲಿ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಹೊಣೆಗಾರಿಕೆ ಯಾರ್ದು?
ಸರ್.
ಒಬ್ಬ ಅಧಿಕಾರಿಗೆ ನೀವು ತಪ್ಪು ಹೊರಿಸ್ತೀರಲ್ವಾ, ಹಾಗೆ ಒಬ್ಬರ ಮೇಲೆ ಹೊಣೆಗಾರಿಕೆ ಹೊರಿಸೋದಾದ್ರೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವರ ಮೇಲೆ ಹೊರಿಸ್ತೀರಾ?
ಈಗ
ವೈಫಲ್ಯ
ಇಂಜಿನಿಯರ್ಸ್ಗೆ ಇದು ನನ್ನ ಇಲಾಖೆ ಅಲ್ಲ, ನನ್ನ ಇಲಾಖೆ ಆಗಿದ್ರೆ ಇಂಜಿನಿಯರ್
ನೀವೇ ನೀವೇ
ವಿಫಲ ಆಗಿದ್ದೀವಿ, ಹೌದು,
ಇಲ್ಲ.
ಪಾಪ ನೀವು ಹೇಳಲಿಕ್ಕೆ ಬರಲ್ಲ, ಬಿಡ್ಲಿಕ್ಕೆ
ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ
ಈಗ
ಬರಲ್ಲ ಸರ್.
ಅಂತ ಹೇಳಿದ ಮೇಲೆ ಹೊಣೆಗಾರಿಕೆ ಯಾರು
ಹೇಳಿದ್ರು ಕಷ್ಟ, ಬಿಟ್ರು ಕಷ್ಟ.
ನನ್ನ ಪೋರ್ಟ್ಫೋಲಿಯೋ ಆಗಿದ್ರೆ
ಹೊರಿಸ್ತೀರಾ?
ಅಲ್ಲ ಸರ್, ನಿಮ್ಮ ಬಸ್ ಓಡೋದ ರಸ್ತೆ ಮೇಲೆ ಅಲ್ಲ.
ಅಲ್ಲ ಸರ್, ನಿಮ್ಮ ಬಸ್ ಬೀಳ್ತಲ್ಲ ಗುಂಡಿಯಲ್ಲಿ.
ನಿಮ್ಮ ಬಸ್ಗಳಿಗೆ ಮೇಜರ್ ಡ್ಯಾಮೇಜ್ಗಳಾಗ್ತಿದೆ
ನಮ್ಮ D C M C M ಏನು ಮಾಡಬೇಕು, ಅಲ್ಲಿರ್ತಕ್ಕಂಥ ಎ ಡಬ್ಲ್ಯೂ ಇಂಜಿನಿಯರ್ ಅಲ್ಲ, ಎ ಇ ಎ ಡಬ್ಲ್ಯೂ ಇಂದಾನೇ ಇಡ್ಬೇಕು.
ಪಾಪ ಅವ್ರೊಬ್ಬರೇ ಸಂಕಟ ಅವ್ರಿಗೆ.
ನಿಮ್ಮ ಏರಿಯಾದಲ್ಲಿ ಪಾಟ್ ಹೋಲ್ಸ್ ಇದ್ರೆ, ಈಗ ನಾನು ಗೃಹ ಮಂತ್ರಿ ಆಗಿದ್ದಾಗ ಏನು ಹೇಳ್ತಿದ್ದೆ ಗೊತ್ತಾ, ಇಲ್ಲ ರೌಡಿಗಳಿರ್ಬೇಕು, ಇಲ್ಲ ನೀವು ಇರಬೇಕು ಸ್ಟೇಷನ್ಗೆ ಅಂತ ಹೇಳ್ತಾ ಇದ್ದೆ ಅಲ್ವಾ?
ಅಂದ್ರೆ ಈಗ ರಸ್ತೆ
ಸ್ಟ್ರಿಕ್ಟ್ ಇನ್ಸ್ಪೆಕ್ಟರ್ಸ್ ಇದ್ಬಿಟ್ರೆ ರೌಡಿಗಳೆಲ್ಲ ಓಡೋಗ್ಬಿಡ್ತಾರೆ.
ಎಲ್ಲ ಎಲ್ಲರೂ ಇದಾರೆ ಸರ್, ಆರಾಮಿದ್ದಾರೆ ಎಲ್ಲರೂ.
ಈಗ ರಸ್ತೆ ಗುಂಡಿಗಳು ಇರಬೇಕು, ಇಲ್ಲ ಸಚಿವರು ಇರ್ಬೇಕಾ?
ಆ ಥರ ಇಂಜಿನಿಯರ್ಗಳು ವಾರ್ಡಲ್ಲಿ ಇಂಜಿನಿಯರ್ಗಳಿಗೆ ಸ್ಟ್ರಿಕ್ಟಾಗಿ ಅವ್ರನ್ನ ನಾವು ಇದು ಮಾಡಬೇಕು.
ಇಂಜಿನಿಯರ್ ಮೂಗೆಲ್ಲ ಗುಂಡಿರ್ಬೇಕು,
ಅಷ್ಟೇಳಿ ಸರ್, ಇಂಜಿನಿಯರ್ ಇರ್ಬೇಕಲ್ಲ, ಗುಂಡಿಗಳು ಇರ್ಬೇಕು.
ಇಂಜಿನಿಯರ್ ಇರಬೇಕು, ಇಲ್ಲ ಗುಂಡಿ ಇರಬೇಕು.
ಕರೆಂಟ್ ಗೇರ್ ಮುಗೀತು.
ಗುಂಡಿ ಮುಚ್ಚಕ್ಕಾಗಿಲ್ಲ ಅಂದ್ರೆ ಅದನ್ನ ನಮ್ಮ ಡಿ ಸಿ ಎಂ ಅವರು
ಇಲ್ಲ ಅನ್ನೋದು ಬಿಡಿ ಸರ್.
ಅದು ಡಿ ಸಿ ಎಂ ಅವ್ರಿಗೂ ಅಪ್ಲೈ ಆಗುತ್ತೆ.
ಸರ್, ಅವ್ರು ಹೇಳಿದ್ದಿಲ್ಲ ಹೆಚ್ಚಾಗಿ.
ಅಲ್ಲ ಡಿ ಸಿ ಎಂ ಅವ್ರು ಹೇಳ್ತಾರೆ, ಡಿ ಸಿ ಎಂ ಅವ್ರು ಹೇಳಿ ಮಾಡಿಸ್ಬೇಕು ಅಂತ ಸಲಹೆ ಕೊಡ್ತಾ ಇದ್ದೀನಿ. ಈಗ ಇಲ್ಲ, ಬಹುತೇಕ ಮುಚ್ಚಿದೆ,
ಸರ್.
ಇಲ್ಲ
ಸರಿ.
ಇದು ಇದೆ, ಅಲ್ಲಿ ಸ್ವಲ್ಪ ಇದೆ, ಇಲ್ಲ ಅಂತಲ್ಲ, ನೂರಕ್ಕೆ ನೂರು ಭಾಗ ಆಗಿಲ್ಲ, ಮಾಡ್ತಾ ಇದ್ದಾರೆ.
ಸರ್.
ಸರ್, ಅವ್ರು ಆ ಕಡೆ ಮುಚ್ಕೊ ಬಂದಾಗ ಈ ಕಡೆ ಮತ್ತೆ ಓಪನ್ ಆಗ್ತದೆ ಸರ್.
ಆಮೇಲೆ ಸರ್, ಇಲ್ಲಿ ಬಿದ್ದಿರೋ ಗುಂಡಿಗಳನ್ನ ಮುಚ್ಚಕ್ಕಾಗಲ್ಲ ಸರ್, ನೀವು ರೀಲೇ ಮಾಡಬೇಕು.
ಆಮೇಲೆ ಏನಾಗುತ್ತೆ, ಈ ವಾಟರ್ ಸಪ್ಲೈ ಅವರು ಇದಾರಲ್ಲ, ವಾಟರ್ ಸಪ್ಲೈ ಅವರು, ಸ್ಯಾನಿಟರಿ ಬಿ ಎಂ ಟಿ ಅವರು, ಕೇಬಲ್ ಅವರು ಶನಿವಾರ ರಾತ್ರಿ ಬರ್ತಾರೆ, ಭಾನುವಾರ ರಾತ್ರಿ ಅಷ್ಟೊತ್ತಿಗೆ ಎಲ್ಲ ಕಡೆ ಅಗಲು ಬಿಟ್ಟೋಗ್ಬಿಡ್ತಾರೆ.
ಹೇಳಿ
ಹೌದು, ಅವರು ಬಹಳ
ಸರ್, ಎಲ್ಲ ಇನ್ಸ್ಪೆಕ್ಟರ್ ಮಿನಿಸ್ಟರ್ ಹತ್ರನೇ ಇದೆ ಅದು.
ಅಲ್ಲ, ಇದೇನೇ ಇರಲಿ, ನಾವು ಅವ್ರ ಮೇಲೆ ದೂರ ಬಿಟ್ಟು ನಮ್ದು ಸರಿ ಅಂತ
ಓ ಎಸ್ ಸಿನೂ ಅವ್ರದ್ದೇ ಇದೆ ಇದು.
ಕರೆಂಟ್ಗೆ ಅವರು ಜವಾಬ್ದಾರಿ ಕೊಡೋದು.
ಹೇಳೋಕ್ಕಾಗಲ್ಲ. ಅದು ಗುಂಡಿಗಳಿಲ್ಲದೆ ನೋಡ್ಕೊಳ್ಳೋಂಥ ಜವಾಬ್ದಾರಿ ಮಹಾನಗರ ಪಾಲಿಕೆದು, ಸರ್ಕಾರ, ನನ್ನೂ ಸೇರಿಸಿ.
ಸರಿ, ನಿನ್ನೆ ನಿನ್ನೆ ಸಿ ಎಂ ಡಿನ್ನರ್ ಮೀಟಿಂಗ್ ಆಗಿದೆ ಸರ್. ಬಿಹಾರ ಚುನಾವಣೆ ಬಗ್ಗೆ ಎಲ್ಲರೂ ಸಹಕಾರ ಕೊಡ್ಬೇಕನ್ನೋ ಹಾಗೆ ಸಂದೇಶ ಕೊಡ್ತಾವ್ರೆ ಸಿ ಎಂ ಅಂತ.
ಬಿಹಾರ ಯಾವ ಸುದ್ದಿನೂ ಇಲ್ಲ ಅಲ್ಲಿ. ನಾವು ಮಾತಾಡಿದ್ದು ಎರಡೇ ವಿಚಾರ, ಬೆಂಗಳೂರಿನವ್ರಿಗೆ ಜಿ ಬಿ ಎ ಅಂದರೆ ಮಹಾನಗರ ಪಾಲಿಕೆ ಎಲೆಕ್ಷನ್ನು, ಗ್ರಾಮಾಂತರದ ಶಾ ಮಿನಿಸ್ಟರ್ಗಳಿಗೆ ಝಡ್ ಪಿ ಟಿ ಎಲೆಕ್ಷನ್ ಅಷ್ಟೇ ಬಂದದ್ದು, ಇನ್ನೇನೂ ಇಲ್ಲ.
ಸಿ ಎಂ ಗ್ರೂಪ್ ಅಲ್ಲೇ ಹಾಕಿದ್ದಾರೆ ಸರ್ ಅಧಿಕೃತವಾಗಿ.
ಏನಂತ
ಬಿಹಾರ ಚುನಾವಣೆ ಬಗ್ಗೆ ಚರ್ಚೆ ಆಗಿದೆ, ರಸ್ತೆಗಳ ಬಗ್ಗೆ ಚರ್ಚೆ ಆಗಿದೆ, ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಆಗಿದೆ, ಇದೆಲ್ಲದರ ಬಗ್ಗೆ ಚರ್ಚೆ ಆಗಿದೆ ಅಂತ ಹಾಕಿದ್ದಾರೆ ಮುಖ್ಯಮಂತ್ರಿಗಳ
ನಾನಿದ್ದಾಗ ಆಗಲಿಲ್ಲ. ನಾನು ಯಾವುದ್ರ ಬಗ್ಗೆ
ಸಂಪುಟ ಪುನರ್ರಚನೆ,
ಅಧಿಕೃತ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಹಾಕಿದ್ದಾರೆ.
ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ
ಸಂಪುಟ ಪುನರ್ರಚನೆ.
ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಆಗಿದೆ.
ಆಗಿದೆ.
ಸಿ ಎಂ ಸೂಚನೆ ಕೊಟ್ಟರು ಅಂತ.
ನಾನು ಸುಳ್ಳುಗಳು ಹೇಳೋಕ್ಕಾಗಲ್ಲ, ಅದು ಯಾವಾಗಲೂ ಚರ್ಚೆ ಆಗಿಲ್ಲ.
ಸರ್, ಇದರ ಹೊರತಾಗಿ ಪ್ರಿಯಾಂಕ್ ಖರ್ಗೆ ಅವರು ಒಂದು ಪತ್ರವನ್ನು ಬರೆದಿದ್ರು ಆರ್ ಎಸ್ ಎಸ್ನ ಚಟುವಟಿಕೆಗಳ ಬಗ್ಗೆ ಸರ್ಕಾರಿ ಸಂಸ್ಥೆಗಳಲ್ಲಿ ಅಥವಾ ಶಾಲೆಗಳಲ್ಲಿ. ಜೊತೆಗೆ ಮುಜರಾಯಿ ಇಲಾಖೆಗಳಲ್ಲಿ ಆ ಥರ ಚಟುವಟಿಕೆಗಳು ಏನಾದ್ರು ಇದಾವ?
ಪ್ರಿಯಾಂಕ್ ಖರ್ಗೆ ಅವರು ಹೇಳಿರೋದು ಅದ್ರಲ್ಲಿ ಏನಾಗಿದೆ, ಪ್ರಿಯಾಂಕ್ ಖರ್ಗೆ ಅವರು ಶಾಲೆ, ಕಾಲೇಜು, ದೇವಸ್ಥಾನ, ಪಬ್ಲಿಕ್ ಪ್ಲೇಸಸ್ ಇದೆಯಲ್ಲ, ಪಬ್ಲಿಕ್ ಸಾರ್ವಜನಿಕರಿಗೆ ಸಂಬಂಧಪಟ್ಟಂಥ ಸ್ಥಳಗಳಲ್ಲಿ, ಪ್ಲೇ ಗ್ರೌಂಡ್ಸು ಅಂಥ ಕಡೆ ಮಾಡಬಾರ್ದು ಅಂತ ಹೇಳಿರೋದು. ಅದು ಇನ್ನು ಕೆಲವ್ರು ಏನಾಗಿತ್ತು, ಬಿ ಜೆ ಪಿಯವ್ರು ಗೊತ್ತಲ್ಲ, ಈ ಸುಳ್ಳುಗಾರರು ಬಿ ಜೆ ಪಿಯವರು, ಓ ಆರ್ ಇದು R S S A ban ಮಾಡಿ ಅಂತ ಹೇಳ್ಬಿಟ್ಟಿದ್ದಾರೆ ಪ್ರಿಯಾಂಕ್ ಖರ್ಗೆ ಅಂತ ಸುಮ್ಮನೆ ದೂರ್ತಾ ಇದ್ದಾರೆ. ಅವ್ರು ಹೇಳಿದ್ದು ಪಬ್ಲಿಕ್ ಪ್ಲೇಸಸ್ಸಲ್ಲಿ, ಟೆಂಪಲ್ಸಲ್ಲಿ, ಪ್ಲೇ ಗ್ರೌಂಡ್ಸಲ್ಲಿ, ಶಾಲೆಗಳಲ್ಲಿ, ಈ ಥರದ ಜಾಗಗಳಲ್ಲಿ ಮಾಡಬಾರ್ದು ಅಂತ ಅವ್ರು ಹೇಳಿದ್ದಾರೆ.
ಟೆಂಪಲ್ಸ್ಗಳಲ್ಲಿ ಏನಾದರೂ ಪ್ರತಿಬಂಧಕ ಇದೆಯಾ?
ಮಾಡ್ಕೊಳ್ಳಿ, ಅವ್ರದ್ದೇ ಇದಿದೆ, ಕೇಶವ ಕೃಪಾ ಇದೆ, ಇನ್ನೂ ಬೇಕಾದಷ್ಟು ಇದೆಲ್ಲ ತಗೊಂಡಿದ್ದಾರಲ್ಲ, ಯಾವುದು ಚಾಣಕ್ಯ ಯೂನಿವರ್ಸಿಟಿ ಇದೆ, ಮತ್ತು ಅವ್ರದ್ದೇ ಸಂಸ್ಥೆಗಳಿದೆ, ಮತ್ತು ಅವ್ರ ಮನೆಗಳಿದೆ, ಮಾಡ್ಕೊಳ್ಳಿ, ಯಾರು ಬೇಡ ಅಂತ ಹೇಳಿ, ಯಾರೂ ಅಡ್ಡಿ ಇಲ್ಲ.
ಅಲ್ಲ, ಟೆಂಪಲ್ಸ್ಗಳಲ್ಲಿ ಆಗ್ತಾ ಇದೆಯಾ? ಟೆಂಪಲ್ಸ್ಗಳಲ್ಲಿ ಮುಜರಾಯಿ ಇಲಾಖೆಯ
ಸರ್, ಟೆಂಪಲ್ ನಿಮ್ಮ
ನಮ್ಮಲ್ಲಿ ನನಗೆ
ಟೆಂಪಲ್ಸ್ಗಳಲ್ಲಿ ಆಗ್ತಾ ಇದೆಯಾ?
ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಸರ್, ಮತ್ತೆ ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರುತ್ತೆ.
ಜ್ಞಾಪಕ ಇಲ್ಲ, ನಮ್ಮ ನನಗೆ ನನಗೆ ಜ್ಞಾಪಕ ಇದ್ದಾಗ ಯಾವುದು ಅಥವಾ ನನ್ನ ಗಮನಕ್ಕೂ ಯಾವುದು ಬಂದಿಲ್ಲ. ಆಮೇಲೆ ನಮ್ಮಲ್ಲಿ ನಾವು ಸ್ವಲ್ಪ ಬಿಗಿಯಾಗೆ ಸ್ಟ್ರಿಕ್ಟಾಗಿ ಹ್ಯಾಂಡಲ್ ಮಾಡ್ತೀವಿ. ಮೊನ್ನೆ ಯಾರೋ ಒಬ್ಬರು ಆರ್ಚಿಕರು ಬರ್ತ್ಡೇ ಮಾಡ್ಕೊಂಡ್ರಂತೆ, ಈ ತಕ್ಷಣ ಆ್ಯಕ್ಷನ್ ತಗೊಂಡ್ವಿ.
ಅಲ್ಲಿ ನೀವು ನೀವೇ ನಿರ್ದೇಶನ ಕೊಡ್ತೀವಿ ಸರ್ ಅದು.
ಆಮೇಲೆ ಇನ್ನೂ ಒಂದೆರಡು ಮೂರು ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಂಡಿದ್ವಿ.
ಸರ್, ಈಗ ಸಿ ಎಂ ಅವರು ಹೇಳಿದ್ದಾರೆ.
ನಾವು ಇದು ಮಾತಾಡೋದು ನೀವು ಎಲ್ಲ ಡೈಲ್ಯೂಟ್ ಆಗ್ಬಿಡುತ್ತೆ, ಆಮೇಲೆ ಮೂವಿಂಗ್ ಥಿಂಕ್ ಬಿಟ್ಬಿಡ್ತೀರ
ಆಯ್ತಲ್ಲ ಸರ್, ಅದೇ ತುಂಬಾ ಮಾತಾಡೋದಲ್ಲ
ಸರ್. ಮೂವಿಂಗ್ ಸಿಂಗ್ ಥರನೇ ಉಬರ್ ಕೂಡ ಲಾಸ್ಟ್ ಇಯರ್ ಇದೇ ಥರ ಔಟರ್ ರಿಂಗ್ ರೋಡಲ್ಲಿ ಬಸ್ ಮಾಡಬೇಕು ಅಂತ, ಬಸ್ ಬಿಡಿ ಅಂತ. ಆಗ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಅದಕ್ಕೆ ಸಪೋರ್ಟ್ ಮಾಡಿ ಇದೆಲ್ಲ ಮಾಡಿದ್ರು.
ಅವರಿಗೆ. ಈಗ ಮೊನ್ನೆನೂ ಒಂದು ಫ್ರೆಶ್ ಬಸ್ ಏನೋ ಇರಬೇಕು ಏರ್ಪೋರ್ಟಿಂದ, ಹಬ್ಬಕ್ಕಿಂತ ಮುಂಚೆ, ದಸರಾ ಹಬ್ಬಕ್ಕಿಂತ ಮುಂಚೆ ಡಿ ಸಿ ಎಂ ಕರೆದು ಉದ್ಘಾಟನೆಗೆ ರೆಡಿ ಮಾಡಿದ್ರು.
ಏರ್ಪೋರ್ಟಿಂದ ಮೈಸೂರಿಗೆ.
ನಾನು ಆಮೇಲೆ ಡಿ ಸಿ ಎಮ್ ಅವ್ರ ಆಫೀಸ್ ಮೆಸೇಜ್ ಕೊಟ್ಟೆ, ಪರ್ಮಿಷನ್ ಇಲ್ಲದೆ ಅವರಿಗೆ ಪರ್ಮಿಷನ್ ಇಲ್ಲದೆ ಆ ರೀತಿ ಓಡಿಸೋಕ್ಕಾಗೋದಿಲ್ಲ, ಆಮೇಲೆ ಅದನ್ನು ಸೀಸ್ ಮಾಡ್ತೀವಿ ಅಂತೇಳಿ ತಕ್ಷಣ ಸೀಸ್ ಮಾಡಿದ್ರು. ಆಮೇಲೆ ಇಲ್ಲೂ ಅಷ್ಟೇ ರಿಂಗ್ ರೋಡಲ್ಲಿ ಓಡಿಸ್ತೀವಿ ಅಂತ ಅವ್ರು ಮಾಡಿದ್ರು. ಆಮೇಲೆ ಅವ್ರಿಗೇನು ಉಬರು ಇವರು ಕೆಲವರಿಗೆಲ್ಲ ಕಾನೂನು, ನೆಲದ ಕಾನೂನಿಗೆ ಗೌರವ ಕೊಡಬೇಕಂತಾನೆ ಇಲ್ಲ. ಕಾನೂನು ಚೌಕಟ್ಟಲ್ಲಿ ಮಾಡಲಿ, ನಾವೇನು ಬೇಡ ಅಂತ ಹೇಳಿಲ್ಲ. ಪರ್ಮಿಷನ್ ತಗೊಳ್ಳಿ, ಮಾಡಲಿ. ಪರ್ಮಿಷನ್ ಇಲ್ಲದೆ ಮಾಡ್ತೀವಿ ಅಂತ ಹೋಗ್ತಾರೆ. ಅದಕ್ಕೆ ನಾನಿರೋವರೆಗೂ ಅಂತೂ ಅಲೋ ಮಾಡಲ್ಲ. ಅವ್ರು ಮಾಡಬೇಕಾ ಪರ್ಮಿಷನ್ ತೊಗೊಂಡು.
ಸರ್, ಇದು ಫ್ರೆಶ್ ಬಸ್ ಬಸ್ಸಸ್ನ ಸೀಸ್ ಮಾಡಿದ್ದಾರೆ ಸರ್, ಮಾಡಿದ್ದೀರಾ ಅಥವಾ ಅವತ್ತು ಮಾಡಿ?
ಆವತ್ತು ಸರ್ ಕ್ಲೋಸ್ ಆಯಿತು,
ಓ, ಅದು ಅಡ್ವರ್ಟೈಸ್ಮೆಂಟಲ್ಲಿ ಆಗ್ತಾ ಇದ್ದಾರೆ ಸರ್.
ಹಾಕಿದ್ರು ಎಲ್ಲ ಕ್ಲೋಸ್ ಮಾಡಿ.
ಸರ್. ಸಿ ಎಂ ಆಗಬೇಕು ಅಂದ್ರೆ ಸಿ ಎಂ ಅವರು ಹೇಳಿಕೆ ಒಂದು ಕೊಟ್ಟವ್ರೆ, ಡಿ ಕೆ she ಅವರು ಒಂದು ಹೇಳಿಕೆ ಕೊಟ್ಟವ್ರೆ. ಶಾಸಕರ ಬಲ ಬಲ ಶಾಸಕರ ಸಪೋರ್ಟ್ ಬೇಕು ಅಂತ ಸಿ ಎಂ ಹೇಳಿಕೆ ಕೊಟ್ಟವ್ರೆ. ಡಿ ಕೆ she ಅವರು ಶಾಸಕರ ಬಲ ಅಂದ್ರೆ ಸಪೋರ್ಟ್ ಬೇಕಾಗಿಲ್ಲ ಅನ್ನುವಂಥದ್ದು ಮಾತಾಡಿದ್ದಾರೆ. ನಿಮ್ಮ ಪ್ರಕಾರ ಏನು ಸರ್ ಇದು?
ಈಗ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಾವು ಅಧಿಕಾರಕ್ಕೆ ಬಂದ್ವಿ. ನೂರ ಮೂವತ್ತಾರು ಸ್ಥಾನ ಕೊಟ್ಟರು. ಆಮೇಲೆ ಎರಡು ಜಾಸ್ತಿ ಆಯಿತು, ನೂರ ಮೂವತ್ತೆಂಟು ಆಯಿತು ಅಲ್ವಾ? ನೂರ ಮೂವತ್ತೆಂಟು ಆಯಿತು. ನಮಗೆ ಕೊಟ್ಟಿರ್ತಕ್ಕಂಥ ಐದು ವರ್ಷದ ಅವಧಿನಲ್ಲಿ.